ನನ್ನ ಯಾಕೆ ಕರೆದ್ರು ಅಂತ ಈಗ ಗೊತ್ತಾಯ್ತು. ಹಾಂ, ನನ್ನೇ ಗೆಸ್ಟಾಗಿ ಕರೆದವ್ರು ನೋಡಿ. ಎಲ್ಲರಿಗೂ ನಮಸ್ಕಾರ. ಒಂದು ಬ್ಯೂಟಿಫುಲ್ ಸಾಂಗ್ ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಮೇಕಿಂಗ್ ವೈಸು ಆ್ಯಂಡ್ ಪೃಥ್ವಿ ಮತ್ತು ಮಿಲನ ಇಬ್ಬರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಪೃಥ್ವಿ ನಾನು ಕ್ಲೋಸಪ್ಸಲ್ಲಿ ನೋಡಿದೆ, ಅಂದರೆ ಅವರೊಬ್ಬರದೇ ಸೋಲೋ ಶಾಟ್ ಇದ್ದಾಗ. ಮಿಕ್ಕಿ ಟೈಮಲ್ಲಿ ನಾನು ಆಬ್ವಿಯಸ್ಲಿ ಮಿಲನ ನೋಡ್ತಾ ಇದ್ದೆ ಜಾಸ್ತಿ. ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ನನಗೆ ಶೂಟಿಂಗ್ ಮಾಡುವಾಗ ಹೇಳ್ತಾ ಇದ್ದೆ, ಹಿಂಗೆ ಟೆನ್ ಅವರ್ಸು ಅಂಡರ್ ವಾಟರಲ್ಲಿ ಶೂಟ್ ಮಾಡೋದು ಮುಗಿದ ಮೇಲೆ ಬಂದಿದ್ದಲ್ಲ, ಅಂದರೆ ಮನೆಗೆ ಬಂದಾಗ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೆ, ಹಂಗೆ ಹಿಂಗೆ ಅಂತ ಎಲ್ಲರೂ ಬೈಕೋತಾ ಇದ್ರು. ಸೊ ಬಟ್ ಔಟ್ಪುಟ್ ಚೆನ್ನಾಗಿ ಬಂದಿದೆ. ಸೊ ಆ್ಯಂಡ್ ನೀರೊಳಗಡೆ ಏನು ಮಿಲನಾಗೆ ಏನು ಹಂಗೇನು ಚಿಂತೆ ಇಲ್ಲ. ಸೊ ಆ ಸಮುದ್ರದ ಮಧ್ಯದಲ್ಲಿ ಎಸೆದ್ರು ನಂಗೆ ತೊಂದರೆ ಇಲ್ಲ, ಅವ್ರು ಈಜ್ಕೋತಾರೆ ಅಂತ ಗೊತ್ತು. ಅಂದರೆ ಅಷ್ಟು ಈಸಿಯಾಗಿ ಅಂದರೆ ಎಕ್ಸ್ಪ್ರೆಷನ್ಸ್ ಆಗ್ಬೋದು, ಅಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ. I think ಅವರೆಲ್ಲ ಸಿನಿಮಾಗಳಿಗಿಂತ ಇದರಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ ಅನಿಸ್ತು ನನಗೆ ಸಾಂಗ್ಗಳಲ್ಲಿ. ಆ್ಯಂಡ್ ಪೃಥ್ವಿ ಕೂಡ ನನಗೆ ಅವ್ರದ್ದು ದಿಯಾ ನೋಡಿದಾಗ ನನಗೆ ಫಸ್ಟ್ ಟೈಮ್ ನಾನು ಫಿಲಮ್ ನೋಡಿದ್ದು. ದಿಯಾದಲ್ಲಿ ತುಂಬ ಇಂಪ್ರೆಸ್ ಆಗಿದೆ. ಎಸ್ಪೆಷಲಿ ಸೆಕೆಂಡ್ ಹಾಫಲ್ಲಿ ಬರೋದು ಅವ್ರದ್ದು ಕ್ಯಾರೆಕ್ಟ್ರು ಆ್ಯಂಡ್ ಅವ್ರ performance is a wonderful actor. ಅಂದರೆ ತುಂಬ ಅಪರೂಪ ಆ ಥರದೊಂದು ಆರ್ಟಿಸ್ಟ್ ಇರೋದು. ಆ್ಯಂಡ್ ಅವರಿಬ್ಬರು ಕಾಂಬಿನೇಷನ್ ಡೆಫಿನೆಟ್ಲಿ ಚೆನ್ನಾಗಿರುತ್ತೆ. ಯಾಕಂದರೆ ಮಿಲನೂ ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾರೆ. ಸೊ ಪೃಥ್ವಿ ಆಬ್ವಿಯಸ್ಲಿ ತುಂಬ ಒಳ್ಳೆ ನಟ. ಆ್ಯಂಡ್ ನಮ್ಮ ಡೈರೆಕ್ಟ್ರು ಅದನ್ನು ಅದ್ಭುತವಾಗಿ ತರಿಸಿದ್ದಾರೆ ಅಂತ ಅಂದ್ಕೊಳ್ತೀನಿ. ಸ್ಕ್ರಿಪ್ಟ್ ಎಸ್ಪೆಷಲಿ ಕೇಳಿದಾಗ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಮಿಲನ ಹೇಳಿದ್ರು. ನನಗೆ ಹೇಳಕ್ಕೆ ಬಂದರು, ನಾನು ಜನರಲಿ ಅವ್ರದ್ದು ಸ್ಕ್ರಿಪ್ಟ್ಗಳು ಕೇಳಕ್ಕೆ ಹೋಗಲ್ಲ, ಬೇಡ ಬೇಡ ನಾನು ನೋಡ್ತೀನಿ ಸುಮ್ಮನೆ, ನಿನಗೆ ಯಾವ್ದು ಇಷ್ಟ ಆಗುತ್ತೆ ಮಾಡು ಅಂತ ಹೇಳ್ತಾ ಇರ್ತೀನಿ ಯಾವಾಗಲೂ. ತುಂಬ ಇಷ್ಟಪಟ್ಟು ಮಾಡಿದಂಥ ಸಿನಿಮಾ ಇದು. ತುಂಬ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ನಂದು ಅವ್ರದ್ದು ಕಾಂಬಿನೇಷನ್ ಸದ್ಯ ಬಿಟ್ಟು ಬೇರೆ ಬರ್ತಾ ಇದೆ. ಸೊ ಯಾವಾಗಲೂ ನಂದು ಮಿಲನದ ಜಾಸ್ತಿ ಇದೆ ಬರ್ತಾನೆ ಇರ್ತಿತ್ತು. ಸೊ ಈಗ ಬೇರೆ ಬರ್ತಾ ಇದೆ, ಅದೊಂದು ಖುಷಿ ಇದೆ. ಆ್ಯಂಡ್ ಇನ್ನೂ ಲಾಂಗ್ ವೇ ಟು ಗೋ ಮಿಲನಾಗೆ ಮಾಡ್ತಾ ಇರಿ ಇದೇ ಥರ ಸಿನಿಮಾಗಳು, ಒಳ್ಳೇದಾಗಲಿ. Thank you so much.
ಇಲ್ಲ, ಆ್ಯಕ್ಚುಲಿ ಈ ವಿಷಯ ನನಗೆ ಹೇಳಿದ್ರು, ಬುಡಾಪೆಸ್ಟ್, ಹಂಗೇರಿ, ಆಮೇಲೆ ನಾವು ಕೆಂಗೇರಿಯಲ್ಲಿ ಮಾಡಿದ್ದು. ಬಟ್ what ever, ಎಲ್ಲೇ ಮಾಡಿದ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಅದೊಂದು ನಾನು ಹೇಳಲೇಬೇಕು. And first of all, Krishna sir, thank you very much for coming. ಅವರು ಯಾವ ಇವೆಂಟ್ಗೂ ಈಗ ಹೋಗ್ತಿಲ್ಲ, ತೀರಾ ಡೆಡಿಕೇಟೆಡ್ ಆಗಿ ಸ್ಟ್ರಿಕ್ಟ್ ಡಯಟ್ ಅಲ್ಲಿ ತುಂಬಾ ಡೆಡಿಕೇಟೆಡ್ ಆಗಿ ಜಿಮ್ ಮಾಡ್ತಾ ಇದ್ದಾರೆ, ವರ್ಕೌಟ್ ಎಲ್ಲ ಮಾಡ್ತಾ ಇದ್ದಾರೆ. And thank you very much, ನೀವು ಈ ನಿಮ್ಮ ಶೆಡ್ಯೂಲ್ ಇಂದ ಟೈಮ್ ತಗೊಂಡು ನಮ್ಮ ತಂಡಕ್ಕೆ ಬಂದು ಸಪೋರ್ಟ್ ಮಾಡಿರೋದಕ್ಕೆ. It it really means a lot. Obviously ನೀವು ಬರಲೇಬೇಕು ಮಿಲನಾ ಮ್ಯಾಮ್ಗೋಸ್ಕರ, ಬಟ್ ಸ್ಟಿಲ್ ನೀವು ಟೈಮ್ ತಗೊಂಡು ಬಂದಿರೋದು ನಮ್ಮ ತಂಡಕ್ಕೆ ನಿಜವಾಗ್ಲೂ ಒಂದು ದೊಡ್ಡ ಎನರ್ಜಿ ಕೊಟ್ಟಿದೆ. ಆ್ಯಂಡ್ ಎಲ್ಲ ಪತ್ರಕರ್ತ ಮಿತ್ರರಿಗೆ thank you very much ಬಂದಿರೋದಕ್ಕೆ. ಆ್ಯಂಡ್ ನಾನು ಲೇಟಾಗಿ ಬಂದಿರೋದಕ್ಕೆ ಎಲ್ಲರಲ್ಲೂ ಕ್ಷಮೆಯನ್ನು ಯಾಚಿಸ್ತಿದ್ದೀನಿ. ಸಾಂಗ್ ಬಗ್ಗೆ ಹೇಳಬೇಕು ಅಂದರೆ ಕದ್ದು ಕದ್ದು ಕೊಡು, ಫೆಬ್ರವರಿ ಇಪ್ಪತ್ತ್ಮೂರಕ್ಕೆ ನಮ್ಮ ಸಿನಿಮಾ ರಿಲೀಸು. ಇಪ್ಪತ್ತ್ಮೂರು ವರ್ಷದ ಹಿಂದೆ ನೀವು ಈ ಸಾಂಗ್ ಮಾಡಿದಿರ, ನಂಗೆ ಶಾಕ್ ಆಯ್ತು ಆ್ಯಕ್ಚುಲಿ. ಇದು ದೊಡ್ಡ ಇನ್ಫಾರ್ಮೇಶನ್. ನೀವೆಲ್ಲ ನೀವು ತುಂಬ ನಿಮ್ಮೊಳಗೆ ತುಂಬ ಸೀಕ್ರೆಟ್ಗಳನ್ನ ಇಟ್ಕೊಂಡು ಇದ್ದೀರಾ. ಇನ್ನೇನೆಲ್ಲ ಸೀಕ್ರೆಟ್ ಇದೆ ಹೇಳಿ? ಇದು ರಿಯಲ್ ಲವ್ ಸ್ಟೋರಿನ ನಿಮ್ದು? ಇಲ್ಲ, ಪ್ರಾಯಶಃ ಇರ್ಬೋದು ಇರ್ಬೋದು ಪ್ರೊಡ್ಯೂಸರ್ದು ಇರ್ಬೋದು ಅಥವಾ ಡೈರೆಕ್ಟರ್ದು ಇರ್ಬೋದು. ನಿಜವಾಗ್ಲೂ ಇಬ್ಬರ ಬಗ್ಗೆ ಹೇಳ್ತೀನಿ ನಾನು. ನವೀನ್ ಸ್ಕ್ವೇರ್ ಅಂತ ಮಿಲನ್ ಅವರು ಯಾವಾಗಲೂ ಇವ್ರನ್ನ ಕರೀತಾರೆ. ನಿರ್ಮಾಪಕರು ನವೀನ್ ಸರ್ ತುಂಬಾ ಪ್ಯಾಷನೇಟ್ ಪ್ರೊಡ್ಯೂಸರ್ ಅವರು. ಇಂಥ ಒಳ್ಳೆ ಒಳ್ಳೆ ಕಂಟೆಂಟ್ ಇರುವಂತಹ ಸದಭಿರುಚಿಯ ಚಿತ್ರವನ್ನೇ ಮಾಡಬೇಕು ಅನ್ನೋದು ಅವರ ಇಂಟೆನ್ಷನ್. ಇನ್ನಷ್ಟು ಸಿನಿಮಾಗಳನ್ನ ಅವರು ಮಾಡಬೇಕು ಅನ್ನೋದು ನನ್ನ ಆಸೆ. ಅದೇ ರೀತಿ naveen dwarakanath ಅವರು I T back drop ಇಂದ ಬಂದಿರೋದ್ರಿಂದ ಅವ್ರ ಜೊತೆ ಕೆಲಸ ಮಾಡುವಂತ ಒಂದು ಒಂಥರ ಟೈಪೇ ತುಂಬಾ ಬೇರೆ ಇತ್ತು. ನನ್ನ ಫಸ್ಟ್ ಶೆಡ್ಯೂಲ್ ನನ್ಗೆ ಈಗಲೂ ನೆನಪಿದೆ. ಅವರು ಹದಿನೈದು ನಿಮಿಷ ಈ ಸೀನು, ಐದು ನಿಮಿಷ ಬ್ರೇಕು, ಹದಿನೈದು ನಿಮಿಷ ಆದ್ಮೇಲೆ ಈ ಶಾರ್ಟು ಅಂತರ ಆ ಥರ ಪೂರ್ತಿ ದಿನದ ಒಂದು ಶೆಡ್ಯೂಲ್ ಹಾಕಿದ್ರು. ಅದು ನನಗೆ ತೀರಾ ಒಂಥರ ತುಂಬಾ ಡಿಫ್ರೆಂಟ್ ಅಂತ ಅನಿಸ್ತು. ಪೂರ್ತಿ ಸಿನಿಮಾನು ನಾವು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿ ಶೂಟ್ ಮಾಡಿದ್ವಿ. ಅಂಡ್ ಈ ಸಾಂಗ್ ಬಗ್ಗೆ ಹೇಳ್ಬೇಕಂದ್ರೆ ನಕುಲ್ ಸರ್ ಅವರ ವಾಯ್ಸ್, ನಾನು ನನಗೆ ನಿನ್ನೆನೆ ಕಳ್ಸಿದ್ರು ಸಾಂಗು. ನಿನ್ನೆಯಿಂದ ನನ್ನ ಕಾರಲ್ಲಿ ಇದೇ ಸಾಂಗ್ ಓಡ್ತಾ ಇದೆ ಡ್ರೈವಿಂಗಲ್ಲಿ. ಆ್ಯಂಡ್ ಅದ್ಭುತವಾದ ಪ್ರತಿಭೆ ನಕುಲ್ ಸರ್. ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ನಿಜವಾಗ್ಲೂ ಇವ್ರು ನಮ್ಮ ಕನ್ನಡ ಚಿತ್ರರಂಗದ ದೊಡ್ಡ ಆಸ್ತಿ. ಇನ್ನಷ್ಟು ತುಂಬ ತುಂಬ ಸಿನಿಮಾಗಳು ಇವ್ರು ಮಾಡಬೇಕು ಅನ್ನೋದು ನನ್ನ ಆಸೆ. And Harish sir, thank you for giving this beautiful song. Kaddu Kaddu Kodu ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಸಿನಿಮಾದ ಬಗ್ಗೆ ಜಾಸ್ತಿ ಮಾತಾಡೋದು ಹಂಡ್ರೆಡ್ ಪರ್ಸೆಂಟ್ ಹನ್ನೊಂದನೇ ತಾರೀಕು ಟ್ರೈಲರ್ ರಿಲೀಸ್ ದಿವಸ ಮಾತಾಡೇ ಮಾತಾಡ್ತೀವಿ. ಆ್ಯಂಡ್ ಕ್ವಶನ್ ಬರೋ ಮೊದಲು ನಾನೇ ಹೇಳ್ತೀನಿ. ಹೌದು, ಮೂರು ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಾನು ಮೂರು ತಂಡಕ್ಕೆ ರಿಕ್ವೆಸ್ಟ್ ಮಾಡಿದ್ದೆ. ಬಟ್ ಏನಾಗುತ್ತೆ ಅಂತ ಹೇಳಿದ್ರೆ ಪಾಸಿಟಿವ್ ಪಾಯಿಂಟ್ಸ್, ನೆಗೆಟಿವ್ ಪಾಯಿಂಟ್ಸ್ ಅವ್ರು ಮುಂದೆ ಹೋದ ಮುಂದೆ ಹೋದ್ರೆ ಕ್ಯಾಲ್ಕುಲೇಟ್ ಮಾಡಿದಾಗ ಮುಂದೆ ಹೋದ್ರೆ ನೆಗೆಟಿವ್ ಪಾಯಿಂಟ್ಸ್ ಜಾಸ್ತಿ ಇದೆ. ಸೊ ಅದೇ ಟೈಮಲ್ಲಿ ರಿಲೀಸ್ ಮಾಡೋದ್ರಿಂದ ಅವ್ರಿಗೆ ತಂಡಕ್ಕೆ ಪಾಸಿಟಿವ್ ಪಾಯಿಂಟ್ಸ್ ಜಾಸ್ತಿ ಇರೋದ್ರಿಂದ ಅವರ ಕ್ಯಾಲ್ಕುಲೇಷನ್ ಅನ್ನ ಆಸ್ ಅನ್ ಆಕ್ಟರ್ ನಾನು ಅವ್ರಿಗೆ ರೆಸ್ಪೆಕ್ಟ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಮೂರು ತಂಡದ್ದು ಎಷ್ಟು ಮಟ್ಟಿಗೆ ನನಗಾಗುತ್ತೆ, ಆಕ್ಚುಲಿ ನಿದ್ದೆನೇ ಇಲ್ಲ, ಒಂದು ಪ್ರಾಯಶಃ ಒಂದು ಒಂದೂವರೆ ವಾರದಿಂದ ನಂಗೆ ನಿದ್ದೆನೇ ಇಲ್ಲ. ಎಷ್ಟು ಮಟ್ಟಿಗೆ ಆಗುತ್ತೆ ಅಷ್ಟು ಪ್ರಮೋಟ್ ಮಾಡ್ತಾ ಇದ್ದೀನಿ. ಮೂರು ಬೇರೆ ಬೇರೆ ರೀತಿಯ ಚಿತ್ರಗಳು. For Registration ಕಂಪ್ಲೀಟ್ ಒಂದು ಫ್ಯಾಮಿಲಿ ಎಂಜಾಯ್ ಮಾಡುವಂತಹ, ಫ್ಯಾಮಿಲಿ ಎಲ್ಲರೂ ರಿಲೇಟ್ ಮಾಡ್ಕೊಳ್ಳುವಂತಹ ಚಿತ್ರ. ಮತ್ಸ್ಯಗಂಧ ಒಂದು ಒಂದು ಟೈಪ್ ಆಫ್ ಮಾಸ್ ಸಿನಿಮಾ, ಜೂನಿ ಒಂದು ಸ್ವಲ್ಪ ಎಕ್ಸ್ಪೆರಿಮೆಂಟಲ್ ಸಿನಿಮಾ. ಹಾಗಾಗಿ ಮೂರು ಬೇರೆ ಬೇರೆ ರೀತಿಯ ಸಿನಿಮಾಗಳು. ನಮ್ಮ ಸಿನಿಮಾ ಅಂತಲ್ಲ, ಎಲ್ಲ ಕನ್ನಡ ಚಿತ್ರ ಕನ್ನಡ ಚಿತ್ರಗಳು ಗೆಲ್ಬೇಕು ಅನ್ನೋದು ನನ್ನ ಆಶೆ. Thank you.
ಹೇಗಿತ್ತು ಮಾರ್ಕೆಟ್?
ನೀರಿನ ಎಕ್ಸ್ಪೀರಿಯನ್ಸಾ? ಅಲ್ಲ, ನೀರಂದ್ರೆ ನಾನು ಚಿಕ್ಕವನಿರುವಾಗ್ಲಿಂದಾನೇ ಯಾವಾಗಲೂ ಕೆರೆಯಲ್ಲೋ ನದಿಲೋ ಕಡಲಲ್ಲೇ ಇದ್ದವ್ ನಾನು, ಕಾಪುವಲ್ಲಿ ಬೆಳೆದಿರೋದ್ರಿಂದ. ಅವಾಗ ಮೊಬೈಲ್ ಇರಲಿಲ್ಲ, ಅವಾಗ ಏನಿದ್ರು ಮೀನು ಹಿಡಿಯೋದು, ಈಜಕ್ಕೆ ಹೋಗೋದು ಅಷ್ಟೇ, ಕ್ರಿಕೆಟ್ ಆಡೋದು. ಸೊ ಹಾಗಾಗಿ ನೀರ್ದೇನು ತೀರಾ ನನಗೆ ಕಷ್ಟ ಆಗಲಿಲ್ಲ. ಬಟ್ ಎರಡು ಡಿಫ್ರೆನ್ಸ್ ಇದೆ. ಇವರು ನ್ಯಾಷನಲ್ ಲೆವೆಲ್ ಸ್ವಿಮ್ಮರ್ ಆಗಿರೋದ್ರಿಂದ ಇವ್ರದ್ದು ತುಂಬಾ ಕ್ಲಾಸ್ ಅಂಡ್ ಸ್ಟೈಲಿಶ್ ಆಗಿರುತ್ತೆ. ನಮ್ದು ಸ್ವಲ್ಪ ಕೈಕಾಲೆಲ್ಲ ಹಿಂಗ್ ಹಿಂಗ್ ಇರ್ತಾ ಇತ್ತು. ಆವಾಗ ಇಮ್ರಾನ್ ಸರ್ ಸ್ವಲ್ಪ ನೋಡ್ಕೊಂಡು ಸರಿಯಾಗಿ ಮಾಡಪ್ಪ ಅಂತೆಲ್ಲ ಹೇಳ್ತಾ ಇದ್ರು. ಅದು ಬಿಟ್ರೆ ಬೇರೆ ಏನು ಅಷ್ಟೇ ಕಷ್ಟ ಆಗ್ಲಿಲ್ಲ ನಮಗೆ. ನೀರು ನೀರಲ್ಲಿ ಮುಳುಗಿ ಅಭ್ಯಾಸ ಇದೆ. ಅಂದ್ರೆ ಅದು ನಾವು ಆಡ್ತಾ ಇದ್ವಿ ಚಿಕ್ಕವರಿರುವಾಗ, ಯಾರು ಜಾಸ್ತಿ ನೀರಲ್ಲಿ ಮುಳುಗಿ ಇರೋದು ಅಂತ. ಅದರಲ್ಲಿ ಆಲ್ಮೋಸ್ಟ್ ನಾನು ಫಸ್ಟ್ ಸೆಕೆಂಡ್ ಬರ್ತಾ ಇದ್ದೆ ಯಾವಾಗಲೂ. ಹಂಗಾಗಿ ಮುಳುಗಿ ಅಭ್ಯಾಸ ಇದೆ ನನಗೆ. Thank you, thank you sir.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ಲಿ ನಮಗೆ ಈ ಬುಡಾಪೆಸ್ಟ್ ಪ್ಲಾನಿಂಗ್ ಎಲ್ಲ ನಮ್ಮವರೆಗೂ ಬಂದೇ ಇಲ್ಲ, ಇವತ್ತೇ ಗೊತ್ತಾಗ್ತಿರೋದು ನನಗೆ. ಅದೆಲ್ಲ ಗೊತ್ತಾಗಿದ್ದಿದ್ರೆ ಅಂಡರ್ ವಾಟರ್ ಒಪ್ಕೋತಾ ಇರಲಿಲ್ಲ. ಬಟ್ ಎನಿವೇ, ಈ ನೆಲದ ಮೇಲೆ ಸ್ನೋ ಮೇಲೆ ಎಲ್ಲ ಸಾಂಗ್ಸ್ ಮಾಡಿದ್ದೀವಿ. ಅಫ್ಕೋರ್ಸ್ ಅವರು ಈ ಥರ ಪೂಲ್ ಒಳಗಡೆ ನೀರು ಒಳಗಡೆ ಸಾಂಗ್ ಅಂತ ಹೇಳಿದಾಗ ಡಿಫ್ರೆಂಟ್ ಆಗಿರುತ್ತೆ ಅಂತಲೇ ಎಕ್ಸೈಟ್ ಆಯಿತು. ಬಟ್ ಸಿಕ್ಕಾಪಟ್ಟೆ ಕಷ್ಟ ಆಯಿತು, ಅದು ಫ್ಯಾಕ್ಟು. ನಾನು ಮನೆಗೆ ಹೋಗಿ ತುಂಬ ಬೈಕೊಂಡಿದ್ದೀನಿ ಸರ್, ಸಾರಿ. ಅಂದರೆ ಅದು ಗೊತ್ತಿಲ್ಲ, ಅವತ್ತು ಸಿಕ್ಕಾಪಟ್ಟೆ ಚಳಿ. ಆ್ಯಂಡ್ ನಮ್ಮ ಕಾಸ್ಟ್ಯೂಮ್ಸ್ ಎಲ್ಲ ನೋಡಿದ್ರೆ ನೀವು ಎಷ್ಟೊಂದು ಎಷ್ಟು ಎಷ್ಟೋ ಮೀಟರ್ಸ್ ಉದ್ದ ಇತ್ತು ನನ್ನ ಡ್ರೆಸ್ ಟೇಲ್ಗಳು. ಸೊ ಆಚೆ ಬಂದಾಗ ಬಟ್ಟೆ ಎಲ್ಲ ಹೆವಿ ಆಗ್ತಾ ಇತ್ತು, ಮತ್ತೆ ಆಚೆ ಬರಬೇಕು, ನೀರೊಳಗೆ ಹೋಗ್ಬೇಕು. ಸೊ ಊಟ ತಿಂಡಿನೂ ಸರಿಗೆ ಮಾಡೋಕ್ಕಾಗಲಿಲ್ಲ ಅವತ್ತು. ಅಂದರೆ ನನ್ನ ಇಷ್ಟು ವರ್ಷದ ಕರಿಯರಲ್ಲಿ ನಾನು ತುಂಬ ಕಷ್ಟಪಟ್ಟಿರೋ ದಿನ ಅವತ್ತು ಶೂಟಿಂಗ್ ಅಂತ. ಸೊ ಅವತ್ತು ಔಟ್ಪುಟ್ ಬಗ್ಗೆ ಚಿಂತೆ ಹೋಗ್ಬಿಡ್ತು. ಆಫ್ಟರ್ ಒಂದು ಟೂ ತ್ರೀ ಅವರ್ಸ್ ಆದ್ಮೇಲೆ ಪೇಷನ್ಸ್ ಎಲ್ಲ ಹೋಯ್ತು, ಹೆಂಗಾರು ಬರಲಿ ಮುಗಿಸ್ಬಿಟ್ಟು ಕಳಿಸಿ ನಮ್ಮನ್ನ ಅಂತ, ಆ ಥರ ಅಷ್ಟು ಫ್ರಸ್ಟ್ರೇಟ್ ಆಗೋಗಿತ್ತು. ಬಟ್ ಇವತ್ತು ಔಟ್ಪುಟ್ ನೋಡಿದ್ರೆ I think ಇದು ವರ್ತ್ ಅನ್ಸುತ್ತೆ. Because ಎಲ್ಲ ಸಾಂಗ್ ನಾವು ಆರ್ಟಿಸ್ಟ್ಗಳಾಗಿ ಹೆಚ್ಚು ಕಮ್ಮಿ ಎಲ್ಲ ಸಿಮಿಲರ್ ಸಾಂಗ್ಸೇ ಮಾಡ್ತಾ ಇರ್ತೀವಿ. ಡ್ಯೂಯೆಟ್ ಸಾಂಗ್ ಇರ್ಬೋದು, ಡ್ಯಾನ್ಸ್ ನಂಬರ್ ಇರ್ಬೋದು, but this looks really nice. And also ಇಲ್ಲಿ ಅಡಿಷನ್ ನಕುಲ್ ಅವ್ರು ಹಾಡಿರೋದು ಈ ಸಾಂಗ್ಗೆ ನನಗೆ ಅವರ ವಾಯ್ಸ್ ಬಂದಮೇಲೆ ಸಾಂಗ್ ತುಂಬ ಚೆನ್ನಾಗಿ ಸೌಂಡ್ ಆಗ್ತಿದೆ ಅನ್ನೋದೊಂದು ನನ್ನ feeling. And also we are happy to have Nakul ನಮ್ಮ ಸಿನಿಮಾಗೆ, ಯಾಕಂದರೆ is one of my favourite music directors and singers. So ಅವ್ರು ನಮ್ಮ ಸಿನಿಮಾಗೆ ರೀ ರೆಕಾರ್ಡಿಂಗ್ ಮಾಡಿರೋದು ಭಾಳ ಖುಷಿ. ಅವ್ರು ಹೇಳಿದ್ರು ನಾಸ್ಟಾಲ್ಜಿಕ್ ಆಯಿತು ನನಗೆ love mocktail ಟೂ ಆದಮೇಲೆ ಈ ಸಿನಿಮಾ ಮಾಡ್ಬೇಕಾರೆ ಅಂತ. ಆ ಥರ ಎಲ್ಲ ಏನಿಲ್ಲ, ತ್ರೀಗೆ ಸಾಂಗ್ಸ್ ಕೊಡಿ ಅಂತ ಮೂರು ತಿಂಗಳಾಯ್ತು ಕೇಳಿ, ಇನ್ನೂ ಮಾಡಿಲ್ಲ. So he is very busy, but it's worth, is very good ಅಂತ ಅನ್ಸುತ್ತೆ. ಆಮೇಲೆ ಪೃಥ್ವಿ ಕೂಡ ಇನ್ಫ್ಯಾಕ್ಟ್ ಸಾಂಗ್ ಶುರು ಮಾಡೋಕ್ಕೆ ಮುಂಚೆ ನಾನು ಎಲ್ಲಿ ಇಲ್ಲಿ ಕೆರೆಯಲ್ಲಿ ಅಲ್ಲಿ ಇಲ್ಲಿ ಈಜು ಹೊಡಿತಿದ್ದೀನಿ, ನನಗೆ ಬರಲ್ಲ ಅಂತೆಲ್ಲ, but it was actually very good. ಅಂದರೆ ನೀವು ಆ ಬ್ರೀತ್ ಕಂಟ್ರೋಲ್ ಬ್ರೆತ್ ಕಂಟ್ರೋಲ್ ಮಾಡಿಕೊಂಡು ನೀರೊಳಗಡೆ ಎಕ್ಸ್ ನೀವಾಗಲೇ ಹೇಳಿದ್ರೆ ಎಕ್ಸ್ಪ್ರೆಷನ್ಸ್ ಎಲ್ಲ ಮಾಡಿದ್ದೀರಾ ಅಂತ, it's not easy. So ಪಾಪ ಅವ್ರಿಗೂ ಅದೇ ಸ್ಟ್ರಗಲ್ ಆಯಿತು. ಕಾಸ್ಟ್ಯೂಮ್ಸ್ ತುಂಬ ಇದಾಗಿರಲಿಲ್ಲ ಅಷ್ಟೇ.
ಸೊ ಈ ಥರ ನಮ್ಮ ತಂಡದವರು ಬುಡಾಪೆಸ್ಟ್ದೆಲ್ಲ ಹೇಳ್ದಲೆ ನಮ್ಮನ್ನು ಬಕ್ರ ಮಾಡಿ ಕೊನೆಗೆ ಆರ್ ಆರ್ ನಗರ್ ಪೂಲಲ್ಲೇ ಇಳಿಸ್ಬಿಟ್ಟು ಮುಗಿಸಿದ್ರು ಸಾಂಗ್ನ. But thank you for the thought and I think Imran ಸರ್ನ ಇವತ್ತು ಜ್ಞಾಪಿಸ್ಕೋಬೇಕು because it's his idea. ಮೋಕಬೋಟ್ shorts ಕೂಡ ಇನ್ಫ್ಯಾಕ್ಟ್ ನಾವು ತೆಗಿ ನಾವು ಶೂಟ್ ಮಾಡ್ಬೇಕಾದ್ರೆ ಗೊತ್ತಾಯ್ತು it looks really nice and beautiful ಅಂತ. ಆ್ಯಂಡ್ ಸಾಂಗು ಕಾಂಪ್ಲಿಮೆಂಟ್ ಆಗ್ತಿದೆ, ವಿಜುವಲಿ ಕೂಡ ಚೆನ್ನಾಗಿ ಬಂದಿದೆ. And produce as Naveen sir said, producer support ಇಲ್ದಲೆ definitely ಈ ಥರ ಎಕ್ಸ್ಪೆರಿಮೆಂಟ್ಗಳನ್ನ ಮಾಡೋಕ್ಕಾಗಲ್ಲ, because ಯಾರು ರಿಸ್ಕ್ ತಗೊಳ್ಳಲ್ಲ ದುಡ್ಡು ಅಂತ ಬಂದಾಗ. But I think he's been very supportive and he's a very passionate producer. ನನ್ನ ಡೇ ಒನ್ನಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಕಥೆಯಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಇನ್ಫ್ಯಾಕ್ಟ್ For Registration ಅನ್ನೋ ಟೈಟಲ್ ಕೊಟ್ಟಿದ್ದು ಕೂಡ ನಮ್ಮ ನಿರ್ಮಾಪಕರೇ. ಸೊ ಅಂಥ ನಿರ್ಮಾಪಕರು ಕನ್ನಡ ಸಿನಿಮಾಗಳಿಗೆ ಬರಬೇಕು ಹೆಚ್ಚು ಹೆಚ್ಚಾಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ನವೀನ್ ಸರ್, ನಮ್ಮ ನಿರ್ದೇಶಕರ ಬಗ್ಗೆ ಹೇಳಲೇಬೇಕು ನಾನು. ಪಾಪ ನಮ್ಮನ್ನ ಈ ಥರ ನೀರಲ್ಲಿ ಶೂಟ್ ಅಂತೆಲ್ಲ ಕನ್ವಿನ್ಸ್ ಮಾಡಿದ್ರು. ಬಟ್ ನಾನು ಪೃಥ್ವಿ ಸ್ವಲ್ಪ ಮಧ್ಯಾಹ್ನದ ಮೇಲೆ ಇರಿಟೇಟ್ ಆಗಕ್ಕೆ ಶುರು ಆದಾಗ ಅವರು ಇಳಿದ್ಬಿಟ್ರು ನೀರಿಗೆ. ಸರ್ ಬೆಳಗ್ಗೆಯಿಂದ ಬೆಳಗ್ಗೆಯಿಂದ ಶೂಟಿಂಗ್ ಮುಗಿಯೋವರೆಗೂ ಟೆನ್ ಅವರ್ಸ್ ನಮ್ಮ ನಿರ್ದೇಶಕರು ನೀರಲ್ಲೇ ಇದ್ರು. ನಾವ್ ಹೇಳ್ತಿದೀವಿ ಸರ್ ಪರವಾಗಿಲ್ಲ ಸರ್, ನಿಮ್ದೇನು ಶಾರ್ಟ್ ತೆಗಿಯಲ್ಲ, ಹೋಗಿ, ನಾವ್ ಹೆಂಗೂ ಮಾಡ್ಲೇಬೇಕು, ನಮ್ಗೆ ಆಪ್ಷನ್ ಇಲ್ಲ, ನೀವು ಹೋಗಿ ಅಂತ. ಬಟ್ ಅವ್ರು ನೀರಿಂದ ಎದ್ದೇ ಹೋಗ್ಲಿಲ್ಲ. ಟೆನ್ ಅವರ್ಸ್ ನೀರಲ್ಲೇ ಇದ್ರು ನಮ್ಮ ನಿರ್ದೇಶಕರು. Sir thanks for the motivation. ಅಂದ್ರೆ ಅವ್ರನ್ನ ಅವ್ರು ಬೈ ಬೈಸ್ಕೋಬಾರ್ದು ಅಂತ, ಏನ್ ಸರ್ ಇಷ್ಟೊತ್ತು ತಮ್ಮನ್ನ ಇರ್ಸಿದೀರಾ, ನೀವಿರಿ ನೋಡೋಣ, ನಿಮ್ ಕೈಲಿ ಆಗುತ್ತಾ ಅನ್ಬಿಡ್ತೀವಿ ಅಂತ ಅವ್ರು ಇದ್ಬಿಟ್ರು ಫುಲ್ಲು. ಅದೊಂಥರ ಒಳ್ಳೆ ಟ್ರಿಕ್ ಆಕ್ಚುಲಿ. ಆಮೇಲೆ ತಂಡದವ್ರನ್ನೆಲ್ಲ ಅವ್ರನ್ನೇ ಅವ್ರನ್ನ ಜೊತೆಗೆ ಇಳಿಸ್ಕೊಳಕ್ ನೋಡಿದ್ರು, ಯಾರು ಇಳಿಲಿಲ್ಲ. ಸೊ ಪಾಪ ಅವ್ರೊಬ್ರೇ ನಿಂತಿದ್ರು ನೀರಲ್ಲಿ ಫುಲ್ ಡೇ. ಹೌದು.
ಇದಕ್ಕೆ ನಾವು ಕ್ವಾಲಿಟಿಲಿ ಎಫ್ ಎಮ್ ಇ ಅಂತ ಹೇಳ್ತೀವಿ, ಫೇಲ್ಯೂರ್ ಮೋಡ್ ಎಫೆಕ್ಟಿವ್ ಅನಾಲಿಸಿಸ್ ಅಂತ. ಮುಂಚೆನೇ ಪ್ರಿಪೇರ್ ಆಗಿಬಿಟ್ಟು ರೆಡಿ ಆಗ್ಬಿಡೋದು ಅಂತ.
ಆ ಅದು ಆ ವಿಚಾರಕ್ಕೆ ಬರ್ತೀನಿ ಈಗ. ಸೊ ಗೊತ್ತಿಲ್ಲ, ನಾನು ಪೃಥ್ವಿ ಕೇಳ್ತಾನೆ ಇದೀವಿ ಇವ್ರನ್ನ, ಸರ್ ಸಾಂಗ್ ತೋರಿಸಿ, ಸಾಂಗ್ ತೋರಿಸಿ, ಸಾಂಗ್ ತೋರಿಸಿ, because we are curious and ಅಷ್ಟು ಕಷ್ಟಪಟ್ಟಿದೀವಿ ಸರ್, ಸಾಂಗೇ ನೋಡಿಲ್ಲ. ಒಂದ್ಸತಿ ಎಡಿಟಲ್ಲಿ ನೋಡಿದ್ದು, ಆನ್ಲೈನ್ ಎಡಿಟ್ ಮಾಡ್ಬೇಕಾರೆ. ಅವ್ರು ಇಲ್ಲಿವರೆಗೂ ಸಾಂಗ್ ತೋರಿಸಿಲ್ಲ. ಅವ್ರ ಫೋನಲ್ಲೇ ಇದೆ. ನ- ಮೊನ್ನೆ ನವೀನ್ ಸರ್ ಹೇಳಿದ್ರು ಪ್ರೊಡ್ಯೂಸರು, ಇಲ್ಲ ಅವ್ರ ಫೋನಲ್ಲಿ ಇದೆ, ಸುಳ್ಳು ಹೇಳ್ತಾ ಇದಾರೆ ಅಂತ. ಏ ಇಲ್ಲ ಇಲ್ಲ ಇಲ್ಲಿ ಇಲ್ಲ ಇಲ್ಲಿ ಯಾವತ್ ಕೇಳು, ನಾಳೆ ತರ್ತೀನಿ ಅನ್ನೋ. ನಾಳೆ ಸರ್ ಎಲ್ಲಿ ಸರ್? ಓ ಲ್ಯಾಪ್ಟಾಪ್ ಮರ್ತ್ ಬಂದ್ಬಿಟ್ಟೆ ಸರ್. ಫೋನಲ್ಲಿ ಇದೆ ಅಂತಲ್ಲ. ಇಲ್ಲ ಫೋನಲ್ಲಿ ಇಲ್ಲ, ಎಲ್ಲ ಏನೋ ಫೋನ್ ಇದಾಗೋಯ್ತು, ಏನೋ ಏನಾಗೋಯ್ತು, ಹಾ ಹಾ ಸರ್ ಹಾ ಸ್ಟಕ್ ಆಯ್ತು, ಕ್ರ್ಯಾಶ್ ಆಯ್ತು, ಏನೇನೆಲ್ಲ ಸುಳ್ಳು ಹೇಳಿದಾರೆ. ಸೊ ಇವತ್ತು ನನ್ಗೂ ಕೃಷ್ಣ ಅವ್ರಿಗೂ ಒಟ್ಟಿಗೆ ಗಿಫ್ಟ್ ಕೊಟ್ಟಿರೋದು ನೀವು ಈ ಸಾಂಗ್. ಗೊತ್ತಿಲ್ಲ ಯಾಕೆ ತೋರ್ಸಿರ್ಲಿಲ್ಲ ಅವರು ಅಂತ. ಆ, ಒಂಥರ ಸರ್ಪ್ರೈಸ್ ಆಗಿ ತೋರ್ಸೋಣ ಎಲ್ರಿಗೂ, ಯಾಕೆ ಸುಮ್ನೆ ಇದ್ಯಾಕೆ ಹಾಕಿದೀರಾ, ಇದ್ಯಾಕೆ ಈ ಶಾರ್ಟ್ ಇದೆ, ಅದೇನಿದೆ ಅಂತ ಕೇಳ್ಬಿಡ್ತೀವಿ ಅಂತಾನೋ ಇರ್ಬೋದು, ಗೊತ್ತಿಲ್ಲ. ಬಟ್ ತೋರ್ಸಿರ್ಲಿಲ್ಲ ಇಷ್ಟು ದಿನ. But anyway, I think we are also waiting for the trailer. Trailer ತೋರಿಸಿಲ್ಲ ನಮಗೆ ಫುಲ್. ಇಲ್ಲ ಸರ್ ತೋರಿಸಿದ್ರು, ತೋರ್ಸಿ, ಸಾರಿ, ಟ್ರೇಲರ್ ತೋರಿಸಿದ್ದಾರೆ. ಟ್ರೇಲರ್ ತುಂಬಾ ಅದ್ಭುತವಾಗಿದೆ. ಅಂದ್ರೆ it's a very sweet film and ನಾವು ಸಿನಿಮಾಲಿ ಏನು ಹೇಳಕ್ ಹೊರಟಿದ್ವಿ ಅದನ್ನ ತುಂಬಾ ನೀಟಾಗಿ ಕ್ಯಾಪ್ಚರ್ ಮಾಡಿ ಪ್ರೆಸೆಂಟ್ ಮಾಡಿದ್ದಾರೆ. ಅಂಡ್ ಬಹಳಷ್ಟು ಜನ ಆರ್ಟಿಸ್ಟ್ಗಳಿದ್ದಾರೆ ಸಿನಿಮಾದಲ್ಲಿ. ಸೊ ಫ್ಯಾಮಿಲಿ ಕೂತ್ ನೋಡೋಂಥ ಸಿನಿಮಾ ಇದು. ಟ್ರೇಲರ್ ವಿಚಾರ ಟ್ರೇಲರ್ ಲಾಂಚಲ್ಲಿ ಮಾತಾಡ್ಬೋದು. But I still want to wish both the Naveen Naveen director and producer all the very best ಇಂಥ ಒಂದು ಒಳ್ಳೆ ಪ್ರಯತ್ನ ಮಾಡೋದಕ್ಕೆ. Thank you. Ten hours ಮಾಡಿದ್ವಿ ಸರ್, ಊಟ ತಿಂಡಿ ಇಲ್ದರೆ ಟೆನ್ ಅವರ್ಸ್ ಮಾಡಿದ್ದೀವಿ.
ಅವರೇ ಹೇಳ್ದಿದ್ದು ನಮ್ಮನ್ನ ಮೋಟಿವೇಟ್ ಮಾಡಕ್ಕೆ. ನಾವ್ ಇಳೀರಿ ಅನ್ಲಿಲ್ಲ, ನಾವ್ ಬಿಡಿ ಸರ್ ಹೋಗ್ಲಿ, ನಾವ್ ಮಾಡ್ಲೇಬೇಕು, ನಮ್ಗೆ ಆಪ್ಷನ್ ಇಲ್ಲ, ನೀವು ಹೋಗಿ ಅಂದ್ರು ಹೋಗಿಲ್ಲ ಅವರು. ಅಂದ್ರೆ ಇವತ್ತಿನ ದಿನ ಈ ತರ ಒಂದ್ ಮಾತು ಬರುತ್ತೆ ಅಂತ ಅವರು ನೀರಲ್ಲೇ ಇದ್ರು. ಹೌದು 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 ಸರ್. ಇಲ್ಲ, ನೀರಲ್ಲಿ ಆಕ್ಚುಲಿ ಶೂಟ್ ತುಂಬಾ ಕಮ್ಮಿ, ಚಿಕ್ಕ ಚಿಕ್ಕ ಶಾರ್ಟ್ಸ್ ಇರುತ್ತೆ, ಅಂದ್ರೆ ಒಂದು ಹಾಫ್ ಅನ್ ಅವರ್ ಇರುತ್ತೆ ಅಥವಾ ಚಿಕ್ಕ ಚಿಕ್ಕ ಶಾರ್ಟ್ಸ್ ಇರುತ್ತೆ. ಇವ ಅದ್ ಈ ಶಾರ್ಟ್ಸ್ ಫುಲ್ ಡೇನೆ ತಗೋತು. ಸಮ್ಟೈಮ್ಸ್ ನಂದು ಪೃಥ್ವಿ ಕಾಂಬಿನೇಷನ್ ಮಾಡ್ಬೇಕಿತ್ತು, ಇಲ್ಲ ಸೋಲೋ ಮಾಡ್ಬೇಕಿತ್ತು, ಕಾಸ್ಟ್ಯೂಮ್ ಚೇಂಜಸ್ ಇತ್ತು. ಆಮೇಲೆ ಆ ಶಾರ್ಟ್ ಆದ್ಮೇಲೆ ಮತ್ತೆ ಫುಲ್ ಆ ಬಟ್ಟೆ ಎತ್ಕೊಳಕ್ ಒಂದ್ ಐದು ಜನ ಇದ್ರು, because vet ಆದಾಗ ತುಂಬಾ ಹೆವಿ ಆಗುತ್ತೆ, ಸ್ವಲ್ಪ ಕಷ್ಟ ಆಯ್ತು. ಆಲ್ಮೋಸ್ಟ್ ಟೆನ್ ಟೆನ್ ಅವರ್ಸ್ ಮಾಡಿದ್ವಿ. ಶೂಟಿಂಗಿಂದ ಶೂಟಿಂಗಿಂದ ಬಂದಾಗ ಆಕ್ಚುಲಿ ನಮ್ಮ ತಂದೆ ತಾಯಿ ಇದ್ರು, ಕೃಷ್ಣ ಎಲ್ಲರೂ ಇದ್ರು ಮನೇಲಿ. ಏನಾಗೋಯ್ತು, ಯಾಕೆ ಹಿಂಗ್ ಬಂದಿದ್ಯಾ ಅಂದ್ರು. ನಿಜವಾಗ್ಲು ನೀರಲ್ಲಿ ಟೆನ್ ಅವರ್ಸ್ ಇದ್ರೆ ಒಂಥರ ಫೇಸ್ ಎಲ್ಲ ಒಂಥರ ಆಗೋಗಿರುತ್ತೆ, ಕಣ್ಣೆಲ್ಲ ರೆಡ್ ಆಗೋಗಿತ್ತು ನಂದು. ನಾನು ಆಕ್ಚುಲಿ ತ್ರೀ ಡೇಸ್ ರೆಸ್ಟ್ ತಗೊಂಡಿದ್ದೀನಿ. ಏನಾಯ್ತು, ಚೆನ್ನಾಗೋದಿಯಲ್ಲ ಬೆಳಗ್ಗೆ ಅಂತ ಕೇಳಿದ್ರು ಎಲ್ಲರೂ. ಏನೋ ನನ್ ಕರ್ಮ ಅನ್ಕೊಂಡು ಕೃಷ್ಣನ. ಅಂದ್ರೆ ಜ್ಯೂಸ್ ಕುಡಿಯೋದು, ನೀರ್ ಕುಡಿಯೋದು, ಒಂಚೂರ್ ಏನಾದ್ರು ತಿನ್ನೋದು ಆತರ. Because ನೀರ್ ನೀರ್ ಒಳಗಡೆ ಒಂಥರ ಮೇಲ್ ಬಂದಂಗಾಗುತ್ತೆ, ಸೊ ತಿನ್ನಕ್ಕಾಗಲ್ಲ, ಕುಡಿಯಕ್ಕಾಗಲ್ಲ. ಸೊ ನಾವು ಮುಗೀತಾ ಮುಗೀತಾ ಅಂತ ಕೇಳೋದು. ಅವ್ರಿಗೇನ್ ಬಿಡೋ ಪ್ಲಾನ್ ಎಲ್ಲ ಏನ್ ಇರ್ಲಿಲ್ಲ, ಮುಗ್ಸೆ ಒಂದ್ಸಲಿ ಕರ್ಸಿದ್ಮೇಲೆ. ಆದ್ರೂ ಮೋಸ ಮಾಡಿದ್ರಿ ಸರ್, ಬುಡಾಪೆಸ್ಟ್ ಹೇಳೇ ನೀವು ಪ್ಲಾನಿಂಗ್ ಇದೆ ಅಂತಾನೆ ನಮಗ್ ಗೊತ್ತಿರ್ಲಿಲ್ಲ ಇಬ್ರಿಗೂ. ಹೌದು, ಇಲ್ಲಿ ಯಾಕೆ ನೀರಲ್ಲಿ ಒದ್ದಾಡೋದು ಒಂದಿನ ಅಂತ. ಇಲ್ಲ ಸರ್, ಪಾಪ ಸಿನಿಮಾಗಿಲ್ಲಿ ಇನ್ನೊಂದು ಒಳ್ಳೆ ಸಿನಿಮಾ ಮಾಡ್ತಾರೆ, ಅದೆಲ್ಲ ಬೇಡ. Thank you.
To say one line about it. ಅದನ್ನು ಟ್ಯೂನ್ ಮಾಡೋಕ್ಕೆ ನಾವೇನು ಅವಾಗ ನಾನು ತಬಲಾ ಮೃದಂಗ ನುಡಿಸ್ ನುಡಿಸ್ತಾ ಇದ್ದೆ ಅವಾಗ. ಸೊ ಅದನ್ನು ನಮ್ಮ ನಮ್ಮದೇ ಒಂದು ತಂಡ ಇತ್ತು, ಅದು ತಂಡ ಮಾಡಿ ಮನೆಯಲ್ಲೇ ನಾನೇ ಸೌಂಡ್ ಇಂಜಿನಿಯರ್ ಥರ ಮಾಡಿ ಏನೋ ಒಂದು ಮ್ಯೂಸಿಕ್ ಮಾಡಿದ್ವಿ. ಸೊ ಅವತ್ತು ನಾವು ಇಬ್ಬರು ಒಂದು ಅಂದ್ಕೊಂಡಿದ್ವಿ, ಫ್ಯೂಚರಲ್ಲಿ ಏನಾದರೂ ಫಿಲಮ್ ಮಾಡಿದ್ರೆ, ಫ್ಯೂಚರಲ್ಲಿ ನಾನು ಡೈರೆಕ್ಟರ್ ಆದರೆ, ಆ ಡೈ ಫಿಲ್ಮಲ್ಲಿ ಡೈರೆಕ್ಟರ್ ನೀನು ಮ್ಯೂಸಿಕ್ ಡೈರೆಕ್ಟರ್ ಆದರೆ ಈ ಹಾಡು ಒಂದು ಪ್ಲ್ಯಾನ್ ಮಾಡೋಣ ಅಂತ ಯಾವತ್ತೋ ಅಂದ್ಕೊಂಡಿದ್ವಿ. ಅದು ನವೀನ್ ಮುಖಾಂತರ, ಅದು ನವೀನ್ ಅಥವಾ ರಾವ್ ಮುಖಾಂತರ ಇದನ್ನು ನೆರವೇರುತ್ತು. ಆ್ಯಕ್ಚುಲಿ ಇವ್ರಿಗೆ thanks ಹೇಳ್ಬೇಕು. ಆ್ಯಕ್ಚುಲಿ ಫಸ್ಟು ಹಾಡು ರಿಜೆಕ್ಟ್ ಆಗಿತ್ತು. ಇನ್ಫ್ಯಾಕ್ಟ್ ಇದು ಬೇಡ ಫಸ್ಟು ಹಾಕಿದ ತಕ್ಷಣ ಬೇಡ ಅಂದ್ಬಿಟ್ರು ಫಸ್ಟು. ಆಮೇಲೆ ನಾನು ಬಲ ಬಲವಂತ ಮಾಡಿ ಕನ್ವಿನ್ಸ್ ಮಾಡಿ ಇದೊಂದು ಹಾಡು ಬಿಟ್ಕೊಂಡು ನನಗೋಸ್ಕರ, there is a lot of emotions in this song ಅಂದ್ಬಿಟ್ಟು ಮಾಡಿ ಇಂಪ್ರೂವೈಸ್ ಮಾಡಿ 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 ಆಮೇಲೆ ಕೊನೆಗೆ ಮತ್ತೆ ನಕುಲ್ ಸರು ಬಂದು, ನಕುಲ್ ಇನ್ನೂ ಹೆಚ್ಚಿಗೆ ಇನ್ನೂ ಅದಕ್ಕೊಂದು ಆಯಾಮ ಕೊಟ್ಟು, ಡಿಫ್ರೆಂಟ್ ವೇ ಆಫ್ ವಾಯ್ಸ್ ಕೊಟ್ಟು, it was very nice experience in fact. ಯಾಕೆಂದರೆ ಅದಕ್ಕೆ ಜೀವ ಕೊಡೋದು voice Nakul. So thanks Nakul, so wonderful. Plus ಹಾಡು ಬಂದಾಗ, ಪರ್ಫಾರ್ಮೆನ್ಸ್ ಅಂತ ಬಂದಾಗ ಮೊದಲನೇ ನಾವು ಹೆಂಗೆ ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ಇಮ್ರಾನ್ ಸರ್ ಕೇಳಿದ್ವಿ. ಸುಮಾರು ಐಡಿಯಾಸ್ ನವೀನ್ ಹೇಳ್ದಂಗೆ ಸುಮಾರು ಐಡಿಯಾಸ್ ಬಂತು. ಲಾಸ್ಟ್ ಟೈಮ್ ಹೇಳ್ದಂಗೆ ಬುಡಾಪೆಸ್ಟಿಂದ ಉತ್ತರಳ್ಳಿ ತನಕ ಬಂದ್ವಿ ನಾವು. ಸೊ ಎಲ್ಲೆಲ್ಲಿ ಹೋಗಬೇಕು ಅಂತ ಅಂದ್ಕೊಂಡು ಅವಾಗ ಕೋವಿಡ್ ಟೈಮ್ಸು ಅಲ್ಲಿ ಇಲ್ಲಿ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು, ಸೊ ಸೊ ಪ್ಲ್ಯಾನ್ ಮಾಡ್ಕೊಂಡು we just thought ಎಲ್ಲೆಲ್ಲಿ ಮಾಡಬೇಕು ಅಂತ. ಫೈನಲಿ ಗೋವಾ ರೆಕ್ಕಿ ಮಾಡಿದ್ವಿ, ಪಾಂಡಿಚೇರಿ ರೆಕ್ಕಿ ಮಾಡಿದ್ವಿ, ಎಲ್ಲ ಮಾಡಿದ್ವಿ. Finally we said why can we do somewhere in Bangalore only. ಬ್ಯಾಂಗ್ಳೂರಲ್ಲಿ ಎಲ್ಲಿ ಮಾಡೋದು? ಸೊ ಅದೊಂದು ಸ್ವಲ್ಪ ತುಂಬಾ ಯೋಚನೆ ಇತ್ತು ನಮಗೆ. ಸೊ ಹೆಂಗೆ ಮಾಡೋದು, ಎಲ್ಲಿ ಮಾಡೋದು ಅಂತ. Because ಎಲ್ಲ ಕಡೆ ಬುಡಾಪೆಸ್ಟು ಉತ್ರಳ್ಳಿ, ಎಕ್ಸಾಕ್ಟ್ಲಿ. ಉತ್ರಳ್ಳಿ ಯಾಕೆ ಹೇಳ್ತಿದ್ದೆ, ಉತ್ರಳ್ಳಿ ಇಲ್ಲಿ ಸ್ಟುಡಿಯೋಲ್ಲಿ ಶೂಟ್ ಮಾಡಿದ್ದೆ ಆ್ಯಕ್ಚುಲಿ ಆಮೇಲೆ. ಸೊ ಅಂಡರ್ ವಾಟರ್ ಪ್ಲ್ಯಾನ್ ಮಾಡಿದ್ದು Imran sir. So credit goes to him because ಯಾ ಹೊಸ ಥರ ಮಾಡೋಣ ಅಂತ ಅವರು ಹೇಳ್ತಿದ್ರು. ಸೊ ಅದಕ್ಕೆ ಹೆಂಗೆ ಮಾಡಬೇಕು ಅಂತ ನಾವು ನಮ್ಮ ಟೆಕ್ನಿಕಲ್ ಕ್ರೀಮ್ ಕ್ರೀಮ್ ಟೀಮ್ಗೆಲ್ಲ ಕರೆಸಿ, plus in fact V F X team ಎಲ್ಲ ಕರೆಸಿ, ವೆರಿ ಚಾಲೆಂಜಿಂಗ್ because ಅದಕ್ಕೆ ಆರ್ ಆರ್ ನಗರದಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಇತ್ತು. ಅಲ್ಲಿ ಅಂಡರ್ ವಾಟ್ರಲ್ಲಿ ಅಲ್ಲೊಂದು ಜಾಗ ನೋಡಿಕೊಂಡು ಫಸ್ಟ್ ನಾವು ಟೆಸ್ಟು ಶೂಟ್ ಎಲ್ಲ ಮಾಡಿಕೊಂಡು ಹೆಂಗಾಗತ್ತೆ, ಹೆಂಗೆ ವರ್ಕೌಟ್ ಆಗುತ್ತೆ, because ಅದಕ್ಕೆ ತುಂಬ ಲೇಯರ್ಸ್ ಇರುತ್ತೆ, ಸಿಕ್ಕಾಪಟ್ಟೆ ಲೇಯರ್ಸ್ ಇರುತ್ತೆ. ಈಗ ನೀವು ಫಾರ್ ಎಕ್ಸಾಂಪಲ್ ಇಲ್ಲಿ ನಿಮಗೆ ಮುಖ ಮುಖಗಳು ಸರಿ ಕ್ಲಾರಿಟಿ ಕಾಣಿಸಲ್ಲ ನಿಮಗೆ ಯೂಶಲಿ. ಅದಕ್ಕೆ ಏನು ಮಾಡ್ತಾರೆ, ಎಕ್ಸ್ಟರ್ನಲ್ ಲೇಯರ್ಸ್ ಹಾಕ್ತಾರೆ, ಅಂದರೆ ಬಬಲ್ಸ್ ಬರೋ ಥರ ಎಲ್ಲ ಮಾಡ್ತಾರೆ. ಅದು ಎಲ್ಲೂ ಇಲ್ಲದೆ ಇದು ನ್ಯಾಚುರಲ್ ನ್ಯಾಚುರಲ್ ಆಗಿ ಆಲ್ಮೋಸ್ಟ್ ತಂದಿದ್ದೀವಿ ಇದನ್ನು, because ಅದನ್ನು ಎದ್ದು ಕಾಣಬೇಕು actually. At the same time with set we should not have any fishes ಆಗಲಿ ಯಾವುದೋ ಅದೆಲ್ಲ ಇರಬಾರ್ದು ಅಂತಲೇ ನಾವು ಡಿಸೈಡ್ ಮಾಡಿ concentration is only on the pairs. So ಇದೆಲ್ಲ ಫಸ್ಟು ಮಾಡೋಕ್ಕೆ ಮುಂಚೆ ನಾವೇನು ಮಾಡಿದ್ವಿ, ಫಸ್ಟು ಪೃಥ್ವಿ ಮತ್ತು ಮಿಲನ ಇಬ್ಬರು ಕೇಳೋಣ first, are they ready for under water shoot, because that's very important. ಸ್ವಿಮ್ಮಿಂಗೇ ಬಂದಿಲ್ಲ ಅಂದರೆ ಧುಮುಕ್ಬಿಟ್ಟು ಆಮೇಲೆ ಕಷ್ಟ ಆಗೋದು ಬೇಡ ಅಂದ್ಬಿಟ್ಟು. So we first asked them, they said yes, we why not ಅಂದ್ವಿ. ಇನ್ಫ್ಯಾಕ್ಟ್ ಸ್ವಿಮ್ಮಿಂಗ್ ಪೂಲ್ ಇಳಿದ್ಮೇಲೆ ಗೊತ್ತಾಯ್ತು ಅವರು ಇಂಟರ್ನ್ಯಾಷನಲ್ ಸ್ವಿಮ್ಮರು, ಅವರು ನ್ಯಾಷನಲ್ ಲೆವೆಲ್ ಸ್ವಿಮ್ಮರ್ ಅಂತ. ಸೊ ನಾವು ಓಕೆ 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 ಹೇಳ್ತಾರೆ. So it is a very good experience ನಮಗೆ ಆ್ಯಕ್ಚುಲಿ. ಅಂದರೆ ಅಂಡರ್ ವಾಟರ್ ಪ್ಲಸ್ ಮೊಕೊಬೋಟ್ ಮೊಕೊ ಮೊಕೊಬೋಟು ಇನ್ಫ್ಯಾಕ್ಟ್ ತಮಿಳಲ್ಲಿ ವಿಕ್ರಮ್ ಮಾಡಿದರು. ಸೊ ಅದೆಲ್ಲ we thought why can't we try for a song. So song ಮಾಡಿಲ್ಲ ಅಂತ ನಮ್ಗೆ ಗೊತ್ತಾಯ್ತು ಅವ್ರ ಕಡೆಯಿಂದ. ಸೊ ಚೆನ್ನೈಯಿಂದ ತರಿಸಿ ಅದನ್ನು, ನಮಗೂ ಒಂದು ದೊಡ್ಡ ಸಾಹಸನೇ. ಇನ್ಫ್ಯಾಕ್ಟ್ ಸೆಟ್ ಮಾಡೋಕ್ಕೆ ಅದನ್ನು ಆಲ್ಮೋಸ್ಟ್ ಏಯ್ಟ್ ಅವರ್ಸ್ ಸೆಟ್ ಮಾಡ್ಬೇಕು ಅದನ್ನು. ಆ ಕಂಪ್ಲೀಟ್ ಸೆಟ್ ಸಿಸ್ಟಮ್ ಸೆಟಪ್ ಮಾಡೋಕ್ಕೆ ಏಯ್ಟ್ ಅವರ್ಸ್ ಬೇಕು. ಸೊ ರಾತ್ರಿನೇ ಬಂದು ಕೂತ್ಕೊಂಡು ಅದನ್ನು ಸೆಟಪ್ ಮಾಡಿ, ಆ್ಯಂಡ್ ಒನ್ ಶಾಟು ಇನ್ನೊಂದು ಶಾಟು ಟ್ರಾನ್ಸಿಷನ್ ಹೋಗಬೇಕು ಅಂದ್ರೂ ಅಟ್ಲೀಸ್ಟ್ ಫಾರ್ಟಿ ಮಿನಿಟ್ಸ್ ಬೇಕಾಗತ್ತೆ ಅದಕ್ಕೆ. ಸೊ ಅದನ್ನು ಮತ್ತೆ ಕಂಪ್ಯೂಟರೈಸ್ಡಲ್ಲಿ ಜನ್ರೇಟ್ ಮಾಡಿ ಮ್ಯಾಕ್ಸಿಮಮ್ ಒಂದು ಫಿಫ್ಟೀನ್ ಫಿಫ್ಟೀನ್ ಟ್ವೆಂಟಿ ಶಾರ್ಟ್ಸ್ ತೊಗೊಬೋದು ಅಷ್ಟೇ ನಾವು, ಅದ್ರ ಮೇಲೆ ಆಗಲ್ಲ ಅದು. ಸೊ ಅದನ್ನು ನಾವು ಮುಂಚೆ ಪ್ಲ್ಯಾನ್ ಮಾಡಿ. ಇನ್ನೊಂದು ಮೇಜರ್ ಅಂದರೆ ಇವರಿಬ್ಬರಿಗೂ ಮಾರ್ಕಿಂಗ್ಸ್ ಮಾಡಿದ್ವಿ ನಾವು. Markings is very important. ಈಗ ಶೂಟಿಂಗಲ್ಲಿ ನಾಟಕಗಳಲ್ಲಿ ಮಾರ್ಕಿಂಗ್ ಮಾಡ್ತೀವಿ, ಕ್ಯಾಮ್ರಾ ಅಷ್ಟು ಮುಂದೆ ಬರಬಾರ್ದು ಅಂತಲ್ಲ. ನಾರ್ಮಲ್ ಕ್ಯಾಮ್ರಾಸ್ ಇದ್ದಾಗ ಬಂದರೂ ತೊಂದರೆ ನಡೆಯುತ್ತೆ, but it is robotic camera, it not ask you, it not ask computer. It's a very big camera. I think ನಾನು ಫೋಟೋ ತೋರಿಸ್ತೀನಿ ಅದನ್ನು. It's a huge camera. ಅದು ಹೆಂಗೆ ಅಂದರೆ ಸೆಟ್ ಮಾಡಿದ ತಕ್ಷಣ ಹಿಂಗೆ ಬಂದು ಹಿಂಗೆ ಬಂದು ರಪ್ಪ ಹೊಡಿಯುತ್ತೆ ಅದು. ಒಂದು ಇಂಚು ಮಿಸ್ ಹೊಡೆದ್ರು it come and hit the face or wherever the person's body is there. So ಅದು ಒಂದು ಇಂಚು ಮಿಸ್ ಆಗಬಾರ್ದು ಅವರು. ಸೊ ಆ ಇಂಚು ಅಳತೆ ಗಿಳತೆ ಇವರಿಬ್ರು ಇನ್ಫ್ಯಾಕ್ಟ್ ಇವರಿಬ್ರದ್ದು ಮುಖಗಳು ಅಳತೆಗಳು ತೊಗೊಂಡು ಅದನ್ನು ಮಾಡಿದರು. So very challenging. In fact ಇವರಿಬ್ರು ಅದನ್ನು ತುಂಬ ಚೆನ್ನಾಗಿ ಪಕ್ವತೆ ಮಾಡಿಕೊಂಡು ಮಾಡಿದ್ರು. So thanks to both of you. ಎಂಟು ಅವರ್ ಒಂಬತ್ತು ಅವರ್ ನೀರಲ್ಲಿರೋದು ಸಾಧ್ಯನೇ ಇಲ್ಲ, ಕಷ್ಟನೇ ತುಂಬಾ. ಸೊ ಅದು ಇಬ್ಬರು ಪಾಪ ಎಲ್ಲೂ ಬೇಜಾರು ಮಾಡ್ಕೊಳ್ದು, ಸ್ವಲ್ಪನೂ ಮನ್ಸು ಬೇಜಾರು ಮಾಡ್ಕೊಳ್ದೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಇಲ್ಲ, ಬಂದ್ಮೇಲೆ ಹೇಳಿದ್ರು.
ಹಾಂ So yeah, overall I think it's very good experience ನಮಗೆ. In fact, see, end of the day ಏನು ಗೊತ್ತಾ, ನಮಗೆ ಡೈರೆಕ್ಟರ್ಗಳಿಗೆ ಆಸೆ ಇರುತ್ತೆ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ. ಅದಕ್ಕೆ ಪ್ರೊಡ್ಯೂಸರ್ಗಳು ಒಂದು ಸಪೋರ್ಟ್ ಕೊಟ್ರೇ ಅದೊಂದು ಆಗುತ್ತೆ. ಅಟ್ the same time ಅದ್ರ ಜೊತೆಗೆ ಆ್ಯಕ್ಟರ್ಸು ಸಪೋರ್ಟ್ ಕೊಟ್ಟರೆ it's basically team work. ಅದಕ್ಕೆ ಪೂರಕವಾಗಿ ಟೆಕ್ನಿಷಿಯನ್ ಸಪೋರ್ಟ್ ಮಾಡೋಕ್ಕಾಗತ್ತೆ. ಸೊ ಸಿಂಗರ್ಸಿಂದ ಹಿಡಿದು ಮ್ಯೂಸಿಷಿಯನ್ಸಿಂದ ಹಿಡಿದು ನಮ್ಮ ಡಿ ಐ ಅವರಿಂದ ಹಿಡಿದು ಮತ್ತು ವಿ ಎಫ್ ಎಕ್ಸು ಎಲ್ಲರೂ ಆಲ್ ಡಿಪಾರ್ಟ್ಮೆಂಟ್ಸ್ ಅಷ್ಟು ಬಿ ಡನ್. ಸುಮ್ಮನೆ ನಾವು ಮಾಡೋದು ಮಾಡ್ಬಿಡ್ತೀವಿ, ಅದನ್ನೆಲ್ಲ ಕೂಡುಗೂಡಿಸಿ ರೆಡಿ ಮಾಡಿ ಒಂದು ಔಟ್ಪುಟ್ ತರೋಕ್ಕೆ everybody is very accountable in fact. So thanks to everybody I would say. Thank you so much.
ಎಷ್ಟು ಗಂಟೆ ಶೂಟಿಂಗ್?
ಎಷ್ಟು ಗಂಟೆನಾ sir? Mokoboat shoot one day full ಮಾಡಿದ್ವಿ. One day full mokoboat shoot, one day full under water shoot. So basically this song was shot in two days.
Camera ಒಂದು ಕ್ಯಾಮ್ರಾ
ಆ ಮೊಕೊಬೋಟು ಟೂ ಎರಡು ಯೂಸ್ ಮಾಡಿದ್ವಿ ಸರ್. ಮೊಕೊಬೋಟ್ ಎರಡು ಯೂಸ್ ಮಾಡಿದ್ವಿ, ಒಂದು ಮೊಕೊಬೋಟು ಒಂದು ನಾರ್ಮಲ್ ಜಿಮ್ಮಿ ಜಿಬ್ ಯೂಸ್ ಮಾಡಿದ್ವಿ. ಮತ್ತು ಅಂಡರ್ ವಾಟರ್ಗೆ we use three cameras. ಒಂದು ನೀರೊಳಗೆ, ಅದಕ್ಕೇನು ಮಾಡಿದ್ವಿ, ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ ಒಂದೊಂದು ಸಲ ನಾವು ನೀರೊಳಗೆ ಕ್ಯಾಮ್ರಾ ಇಟ್ಟು ಅದೆಲ್ಲ ಮತ್ತೆ ಅದನ್ನು ಔಟ್ಪುಟ್ ತೆಗಿಯೋಕ್ಕೆಲ್ಲ ಕಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ಕಾಸ್ಟ್ ಕಟಿಂಗ್ ಟ್ರೈ ಮಾಡಿದ್ವಿ. ಏನು ಮಾಡಿದ್ವಿ ಅಂದರೆ ಅಕ್ವೇರಿಯಂ ನಾವೇ ಬಿಲ್ಡ್ ಮಾಡಿದ್ವಿ. We actually build a small aquarium, ಒಂದು ಫೋರ್ ಬೈ ಸಿಕ್ಸ್ ಥರ ಸ್ಮಾಲ್ ಅಕ್ವೇರಿಯಂ ರೆಡಿ ಮಾಡಿ ಅಕ್ವೇರಿಯಂ ಒಳಗೆ ಆ ರೆಡ್ ಕ್ಯಾಮ್ರಾ ಎಷ್ಟು ದೊಡ್ಡ ಇರುತ್ತೆ ಅಷ್ಟು ದೊಡ್ಡ ಕ್ಯಾಮ್ರಾ ಒಳಗೆ ಹೋಗೋ ಥರ ಮಾಡಿಕೊಂಡು ಆ ಕ್ಯಾಮ್ರಾನ ಒಂದು ನಾಲ್ಕೈದು ಜನ ಇಟ್ಕೊಳ್ಳೋ ಥರ, because very important ಅಲ್ಲ. ಆಮೇಲೆ ಕ್ಯಾಮ್ರಾ ಏನಾದ್ರು ಆಗ್ಬಿಟ್ರೆ ಅದೊಂದು ಕಷ್ಟ. ಯಾಕಂದ್ರೆ camera team also very sceptical about giving the camera. ಅವ್ರಿಗೆಲ್ಲ ನಾವು ಭರವಸೆ ಕೊಟ್ಟು ಇಲ್ಲ will do it ಅಂತೆಲ್ಲ ಹೇಳಿ, ಅದಕ್ಕೆ ಜೊತೆಗೆ ಇನ್ನೊಂದು there was actually ಒಂದು ಲಾಂಜ್ ಬಾರ್ ಥರ ಇತ್ತು ಆ ಸ್ವಿಮ್ಮಿಂಗ್ ಪೂಲ್ ಒಳಗೆ. ಅಲ್ಲಿ ಕೆಳಗೆ ಗ್ಲಾಸ್ ಎಲ್ಲ ಹೊಡೆದೋಗಿತ್ತು, ಅದೆಲ್ಲ ರೆಡಿ ಕ್ಲೀನ್ ಎಲ್ಲ ಮಾಡಿಸಿ ನಾವು ಅಲ್ಲಿ ಕ್ಯಾಮ್ರಾ ಇಟ್ಟು, so basically two three cameras setup ಮಾಡಿ ಆ ಅಕ್ವೇರಿಯಂ ಸ್ಟೈಲಲ್ಲಿ, we didn't go in the aquarium but the camera went in the aquarium.
ಸಮುದ್ರದಲ್ಲಿ ಸಾಂಗ್ ಜಾಸ್ತಿ ಆಯ್ತು.
ಇಲ್ಲ ಇಲ್ಲ, ಅಂದರೆ ನಾವು ಅಂದ್ಕೊಂಡಿದ್ದ ಪ್ರಕಾರ ಆಯ್ತು sir. Yes yes see in fact ನೀವು ಬುಡಪೆಸ್ಟು ಮತ್ತು ಗೋವಾ what ever it's, ಅದಕ್ಕಿಂತ ಅರ್ಧಕ್ಕೆ ಅರ್ಧಕ್ಕೆ ಅರ್ಧ ಕಮ್ಮಿನೇ ಆಯಿತು. Technically yes, technical also it is like within very user friendly ಅಂತ ಹೇಳ್ಬೋದು.
ಈ ಥರ ಸಾಂಗ್ ಎಷ್ಟು ಬರ್ದಿದ್ದೀಯ?
ಇಲ್ಲ, ನಾನು ಬ ಹಾಡು ಬರೆಯಿಲ್ಲ, ಕಾನ್ಸೆಪ್ಟ್ಸ್ ಮಾಡಿದ್ರು ಅಷ್ಟೇ.
ಕಾನ್ಸೆಪ್ಟ್ ರೆಡಿ ಇಟ್ಕೊಂಡಿರಾ?
ಹಾಂ ಇದೆ ಸರ್.
ಇದೆಯಾ?
ಹಾಂ ಸರ್,
ಈ ಥರ ಪ್ರೊಡ್ಯೂಸರ್ ಸಿಗ್ಬೇಕು ನಿಮಗೆ.
ಹೌದು ಹೌದು ಹೌದು.
ಕ್ಲಾಸ್ಮೇಟ್ ದಿನ ನಾಲ್ಕೈದು ಜನ ಇರ್ಬೇಕು.
ಸೊ ಅದೇ ಅದು ಇಂಪಾರ್ಟೆಂಟ್ ಸರ್. ಅಂದರೆ ಗೊತ್ತಿರೋರು ಇದ್ದರೆ plus at the same time you need to convince ಅಷ್ಟೇ. You need to C, ಯಾರಾದರೂ ಆಗಲಿ, ಇವ್ರ ಫ್ರೆಂಡ್ ಆಗಲಿ ಇನ್ನೊಬ್ರು ಆಗಲಿ, ಇವ್ರ ಫ್ರೆಂಡ್ ಅಂದ ತಕ್ಷಣ ದುಡ್ಡು ಹಾಕಿಲ್ಲ. ಸುಮಾರು ಸಲ ಇಬ್ಬರು ಅದು we had that kind of discussions. It is not that friend ಅಂದ ತಕ್ಷಣ ದುಡ್ಡು ಕೊಡಬೇಕು ಅಂತಲೇ ಇಲ್ಲ. So we had the kind of discussions ಎಲ್ಲ ಇತ್ತು, friendly discussions basically. So this is very important ಅಲ್ಲ. ಸೊ ಅವ್ರಿಗೂ ಅರ್ಥ ಆಗಬೇಕು, ಅವ್ರು ಪ್ಯಾಷನೇಟ್ ಇರಬೇಕಲ್ವಾ, ಸುಮ್ಮನೆ ದುಡ್ಡು ಹಾಕ್ಬಿಡೋದಲ್ಲ, ಪ್ಯಾಷನೇಟ್ ಇರಬೇಕು.
ಈ ಥರ ಹೈಲೈಟ್
ಸರ್, ಹಾಡಲ್ಲ, ಫಿಲಮಲ್ಲಿ ಟ್ರೈಲರ್ ಬರ್ತಿದೆ ಸರ್, ಲೆವೆಂತ್ ಟ್ರೈಲರ್ ಬರ್ತಿದೆ. So we have lot of events, lot of activities in the trailer. In fact trailer cut ready ಆಗಿದೆ, ಲೆವೆಂತ್ ಟ್ರೈಲರ್ ಬರ್ತಿದ್ದೀವಿ. ಅದ್ರಲ್ಲಿ ಸುಮಾರು ಅಂಶಗಳಿದೆ, ಸುಮಾರು ಆ್ಯಕ್ಟರ್ಗಳಿದ್ದಾರೆ. ನಮ್ಮ ಸಿ ಕೆ ಚಂದ್ರು ಸರ್ ಇದ್ದಾರೆ, ಸುಧಾ ಬೆಳವಾಡಿ ಅವರು ಇದ್ದಾರೆ, ಬಾಬು ಸರ್ ಇದ್ದಾರೆ, ಸ್ವಾತಿ ಮೇಡಮ್ ಇದ್ದಾರೆ, ರವಿಶಂಕರ್ ಸರ್ ಇದ್ದಾರೆ, ರಮೇಶ್ ಭಟ್ ಸರ್ ಇದ್ದಾರೆ, ಅರವಿಂದ್ ಬೋರಾ ಸರ್ ಇದ್ದಾರೆ, ರಮೇ ಆಮೇಲೆ ಬಾಬು ನಾಣಿ ತಬಲಾ ನಾಣಿ ಸರ್ ಇದ್ದಾರೆ, bank Janardhan sir, degree Nagaraj sir, Ramesh Bhat, ಎಲ್ಲ ತುಂಬ ಸುಮಾರು ಜನ ಇದ್ದಾರೆ. ಸೊ ಟ್ರೈಲರ್ ಕಟ್ಟಾಗಿ ಇಲ್ಲ ಗುಡ್. ಎಸ್
ಈ ರಿಲೀಸ್ ಕ್ಲಾಶ್ ಬಗ್ಗೆ ನೀವೇನು ಹೇಳ್ತೀರಿ?
ಸರಿ, ಎಸ್ ಎಸ್
ಕ್ಲಾಶು ಉಂಟಲ್ಲ, ಎರಡು ಒಬ್ಬರದೇ ಒಂದು ದಿವಸ
ನಾನು ಇದನ್ನು ಪಾಸಿಟಿವ್ ತೊಗೊತೀನಿ. ಯಾಕೆಂದರೆ ಒಂದು ಏನಂದ್ರೆ ಸರ್, ಇದು ಪೃಥ್ವಿಗೆ ಬಹುಶಃ I don't know in the recent times ಒಂದು ಹೀರೋ ಎರಡು ಫಿಲಮು ಒಂದೇ ದಿನ ಬರೋದು ತುಂಬ ರೇರ್. ಇನ್ಫ್ಯಾಕ್ಟ್ ಆಗಿದೆಯೋ ಗೊತ್ತಿಲ್ಲ,
ವರ್ಷ ಆಗಿದೆ.
ಆಗಿದೆ. ಸೊ ಒಂದು ಏನಂದರೆ I wish the other team also all the best, because ಅವರು ಬಂಡವಾಳ ಹಾಕಿರ್ತಾರೆ, ಎಲ್ಲರೂ ಬಂಡವಾಳ ಹಾಕಿರ್ತಾರೆ, ಇಬ್ಬರಿಗೂ ಒಳ್ಳೇದಾಗಲಿ. ಇನ್ಫ್ಯಾಕ್ಟ್ ಇಬ್ಬರಿಗೂ ಒಳ್ಳೇದಾಗಬೇಕು. So that is the best part ಅಲ್ವಾ. ಸೊ ಎಲ್ಲರೂ ಕಷ್ಟಪಟ್ಟು ಹಾಕಿರ್ತಾರೆ. ಸೊ ಎಲ್ರಿಗೂ ಡೇಟ್ ಕ್ಲಾಶ್ ಆಗಬಾರ್ದು. ಪಾಪ ಎಲ್ಲರೂ ಈಗ ಬರೋ ಎಲೆಕ್ಷನ್ಸ್ ಎಲ್ಲ ಬರ್ತಾ ಇದೆ. So everybody had the own plus and minuses ಇರುತ್ತೆ. ಸೊ ಯಾರಿಗೂ ನಾವು ಇದು ಮಾಡೋದು ಬೇಡ, ಯಾಕಂದರೆ it's A ಬೆಳೆ ಬೆಳವಣಿಗೆ ಒಳ್ಳೇದು. ಇನ್ಫ್ಯಾಕ್ಟ್ ಈ ಥರ ಆಗೋದು ರೇರ್ ಅಲ್ಲ.
ಯಾರು ಹೇಳಿದ್ರು ಒಂದೇ ದಿನ ಮೂರು ಸಿನಿಮಾ ಬಂದಿದ್ದಾರೆ.
ನಾನು ಅದೇ ಪೃಥ್ವಿಗೆ ರೇಗಿಸ್ತಿದ್ದೆ, ಪೃಥ್ವಿ ಫಿಲ್ಮ್ ಫೆಸ್ಟಿವಲ್ ಅಂತ. But it's good, it's a very good thing for Prithvi also. Yes.
ನಮಸ್ಕಾರ. Firstly I am very sorry ಲೇಟಾಗಿ ಬಂದಿದ್ದಕ್ಕೆ, ಸ್ವಲ್ಪ ಮನೆ ಪರ್ಸ್ನಲ್ ಇದ್ದಿತ್ತಂತೆ ಲೇಟ್ ಆಯಿತು. ಸೊ ಈ ಸಾಂಗ್ ಬಗ್ಗೆ I think ನಮ್ಮ ಡೈರೆಕ್ಟರ್ ಆಲ್ರೆಡಿ ಸುಮಾರು ಶೇರ್ ಮಾಡಿದ್ದಾರೆ ಅನಿಸುತ್ತೆ. ಒಂದು ನಾವು ಆಲ್ಮೋಸ್ಟ್ ಒಂದು ಟ್ವೆಂಟಿ ಇಯರ್ಸ್ ಬಿಫೋರ್ ಇದು ನಮ್ಮ ಕಾಲೇಜ್ ಡೇಸಲ್ಲಿದ್ದಾಗ ಈ ಪಾಂಪ್ಲೆಟ್ಸ್ ಎಲ್ಲ ಕೊಡ್ತಾರಲ್ಲ, ಕಾಲೇಜ್ ಹತ್ರ ಎಲ್ಲ ಕೊಡ್ತಾ ಇರ್ತಾರೆ, ಅದು ಕೋರ್ಸ್ಗಳ ಬಗ್ಗೆ ಅದ್ರ ಹಿಂದೆಗಡೆ ಬರೀತಾ ಇದ್ವಿ ಸಾಂಗ್ ಅದು. ಆ್ಯಕ್ಚುಲಿ ಅಲ್ಲಿ ನಾವು ಕದ್ದು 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 ಇಲ್ಲಿ ಕದ್ದು ಕದ್ದು ಆಗಿದೆ, ಆವಾಗ ಚಂದದಲ್ಲಿ ಚಂದ ಅಂತ ಬರೆದಿದ್ದು. ಚಂದದಲ್ಲಿ ಚಂದ ಮುತ್ತಿನ ಹಾರ ಚಂದ ನೀನು ತೊಡರದೆ ಹೆಚ್ಚಿತ್ತು ಅದರಂದ ಅಂತ ನಾವು ಬರ್ಕೊಂಡಿದ್ವಿ. ಸೊ ನಮ್ಮ ಡೈರೆಕ್ಟ್ರು
ಯಾರು ನೋಡ್ತಾರೆ?
ಕಾಲೇಜಲ್ಲಿ ಗೊತ್ತಲ್ಲ ಸರ್, ಇನ್ನು ಆವಾಗ ಓದೋ ಹುಡುಗರು ನಿಮ್ಗೆ ಗೊತ್ತಿಲ್ಲ
ತುಂಬಾ ಜನ ನೋಡ್ತಾರೆ.
ಖಂಡಿತ. ಸೊ ಅದು ಡೈರೆಕ್ಟ್ರು ಆಯ್ತು ಇದಕ್ಕೊಂದು ಕಂಪೋಸ್ ಮಾಡ್ಕೊಂಡು ಬಾ ಮಾಡೋಣ ಅಂತೇಳಿ. ಸೊ ಅದು ಮಾಡ್ಕೊಂಡು ನೆಕ್ಸ್ಟ್ ದಿವಸ ಹೋದಾಗ ಬಾ ಅಂತೇಳಿ ಅವ್ರ ಮನೇಲಿ ಸಿಸ್ಟಮ್ ಇದ್ದಿದ್ದು ಅವಾಗ. ಸೊ ಅಲ್ಲೇ ಎಲ್ಲ ಒಂದು ರಫ್ ಒಂಥರ ಸ್ಕೆಚ್ ಥರ ಮಾಡಿಕೊಂಡು ಸೊ ಇಟ್ಟಾಗ ಇವನು ನಮ್ಮ ಸಾರಿ ನಮ್ಮ ಡೈರೆಕ್ಟ್ರ್ ನಾವು ಅವನು ಅನ್ನೋದ್ರಿಂದ ನಮ್ಮ ಡೈರೆಕ್ಟ್ರ್ ಹೇಳಿದರು, ಇದನ್ನು ನಾನು ಫಸ್ಟ್ ಫಿಲಮ್ ಮಾಡಿದಾಗ ಇದನ್ನು ನಮ್ಮಿಬ್ರದ್ದು ಒಂದು ನೆನಪಾಗಿ ಇಟ್ಕೊಳ್ಬೇಕು, ಈ ಸಾಂಗ್ ಏನಾರು ಆಗಲಿ ನಾನು ಹಾಕಿ ಹಾಕ್ತೀನಿ ಅಂತ ಹೇಳಿದರು. ಸೊ ಅದನ್ನು ಇವತ್ತು ಅದು ಮೂರು ಸರ್ ಈಡೇರಿದೆ ಸರ್.
ಮಾತಿದೆಯಾ? ಮಾತಿದೆಯಾ?
ಅದನ್ನು I am very thankful for ನಮ್ಮ ಫಸ್ಟ್ಲಿ ನಮ್ಮ ಪ್ರೊಡ್ಯೂಸರ್ ಅದು ಒಪ್ಕೊಂಡಿದ್ದಕ್ಕೆ, ಓಕೆ ಆಯಿತು ಮಾಡು.
ಪ್ರೊಡ್ಯೂಸರ್ ಗೊತ್ತಲ್ಲ.
ಅವ್ರು ಒಪ್ಸಿದ್ರು ಸರ್. ಆ್ಯಕ್ಚುಲಿ ಸಾಂಗ್ ಎಲ್ಲ ನಾವು ಕಂಪೋಸಿಷನ್ ಆದಮೇಲೆ ತೆಗೆದು ತೋರಿಸಿದಾಗ ಪ್ರೊಡ್ಯೂಸರು ಇಲ್ಲಿ ಇನ್ನೊಂದು ಮಾಡೋಣ ಅಂತಂದರು. ಅವಾಗ ನಮ್ಮ ಡೈರೆಕ್ಟ್ರು ಫುಲ್ ಪ್ಯಾನಿಕ್ ಆಗಿಬಿಟ್ಟಿದ್ರು, ಇದೊಂದು ಸಾಂಗ್ ಬಿಟ್ಬಿಡಪ್ಪ ನನಗೋಸ್ಕರ ಅಂತ ಕನ್ವಿನ್ಸ್ ಮಾಡಿದ ಸಾಂಗ್ ಇದು ಆ್ಯಕ್ಚುಲಿ. ಸೊ ಹಂಗಾಗಿ ಇದು ಇದ್ರ ಮೇಲೆ ಒಂಥರ ಡಿಫ್ರೆಂಟ್ ಸ್ಟೋರಿ ಇದೆ. ಆಮೇಲೆ ಒಟ್ಟು ಏಳು ಸಾಂಗ್ ಇದೆ ಸರ್, ಏಳು ಸಾಂಗ್ಸ್ ಇದೆ ಸರ್. ಎಲ್ಲ ಒಂದೊಂದು ಅದ್ರ ಕತೆಗೆ ತಕ್ಕನಾಗಿ ಮಾಡ್ಕೊಂಡಿದ್ದೀವಿ. ಎಲ್ಲ ಅದಕ್ಕೆ ಏನು ಬೇಕೋ ಅದು ಮಾತ್ರನೇ ನೋಡಿಕೊಂಡೇ ಮಾಡಿದ್ದೀವಿ. ಸೊ ಅದು ಕತೆಲಿ ಹೋಗ್ತಾ ಇರುತ್ತೆ ಕ್ಲೀನಾಗಿ. ಏಳು ಸಾಂಗ್ಸ್ ಇದೆ ಸರ್. ಸೊ ಅದಕ್ಕೆ ನಮ್ಮ ಮ್ಯೂಸಿಷಿಯನ್ಸ್ ಫಸ್ಟು ವಿಶಾಖ್ ರಾಮ್ ಪ್ರಸಾದ್ ಅಂತ ಹೇಳಿ ಅದಕ್ಕೆ ಅರೇಂಜ್ಮೆಂಟ್ ಮಾಡಿಕೊಟ್ರು. ನೆಕ್ಸ್ಟು ಸಿದ್ಧಾರ್ಥ್ ಕಾಮತ್ ಅಂತ, ಆಮೇಲೆ ನಮ್ಮ ನಕುಲ್ ಸರ್ ಅದು ಇನ್ನೂ ಬೇಜಾನ್ ಇಂಪ್ರೂವೈಸ್ ಮಾಡಿ ಅವರೇ ಹಾಡು ಕೊಟ್ಟರು. ಈಗ ಅದು ಕಲರೇ ಚೇಂಜ್ ಆಗೋಯ್ತು, ಅದು ಫಸ್ಟ್ ಇದ್ದಿದ್ದೇ ಒಂಥರ ಇದಾಗಿತ್ತು ಅಂತ. ತುಂಬ thanks sir, thank you sir.
Thank
ಆ, ಬಂದಿರುವಂತಹ ಎಲ್ಲ ಅತಿಥಿಗಳಿಗೂ ನಮಸ್ಕಾರ, ಆ, ಹಾಗೂ ಪತ್ರಕರ್ತರಿಗೂ ನಮಸ್ಕಾರ. ಆ, ತುಂಬಾ ಖುಷಿ ಆಗ್ತಾ ಇದೆ ಇವತ್ತು ಈ ವೇದಿಕೆ ಮೇಲೆ ಕೂತು ಮಾತಾಡೋಕ್ಕೆ. For Registration ಅಂತ ಒಂದು ತುಂಬಾ ಒಳ್ಳೆ ಕಥೆಯನ್ನ ಆ, ಚಿತ್ರೀಕರಣ ಮಾಡಿ ನವೀನ್ ಸರ್ ಅವರು ಕನ್ನಡ ಚಿತ್ರರಂಗಕ್ಕೆ ಕೊಟ್ ನೀಡ್ತಾ ಇದ್ದಾರೆ. ಆ, ಈ ಚಿತ್ರಕ್ಕೆ ನಾನು ಆ, ಹಿನ್ನೆಲೆ ಸಂಗೀತವನ್ನು ಕೊಟ್ಟಿದ್ದೀನಿ ಹಾಗೂ ಆ, ಎರಡು ಹಾಡುಗಳನ್ನ ಹಾಡಿದ್ದೀನಿ, ಕದ್ದು ಕದ್ದು ಹಾಗೂ ಇನ್ನೊಂದು ಅತಿ ಶೀಘ್ರದಲ್ಲಿ ಬಿಡುಗಡೆ ಆಗುತ್ತೆ. ಆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೂ ಆ, pruthvi ambaar ಮತ್ತೆ ಮಿಲನ ಅವ್ರನ್ನ ಸ್ಕ್ರೀನ್ ಮೇಲೆ ನೋಡಿ ತುಂಬಾ ಖುಷಿ ಆಗುತ್ತೆ. ಮತ್ತೆ love mocktail ಟೂ ಮಾಡಿದ್ಮೇಲೆ ಮತ್ತೆ ಮಿಲನ ಅವ್ರ ಚಿತ್ರ ಮಾಡಕ್ಕೆ ತುಂಬಾ ಖುಷಿ ಆಯ್ತು. ಎಲ್ಲ ನಾಸ್ಟಾಲಜಿಕ್ ಮೂಮೆಂಟ್ಸ್ ನೆನಪಾಗ್ತಾ ಇತ್ತು <laughs> ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡುವಾಗ. ಆಮ್, ಹಾಗೂ ನವೀನ್ ಸರ್ ಅವ್ರಿಗೂ ಕಂಗ್ರ್ಯಾಚುಲೇಷನ್ಸ್ ಪ್ರೊಡ್ಯೂಸ್ ಮಾಡಿದ್ದಕ್ಕೆ. I wish the entire team all the best. Thank you.
ನಮಸ್ಕಾರ. ಸೊ ಫಸ್ಟ್ ಟೈಮು ಡೈರೆಕ್ಟ್ರು ಬಂದು ಮೀಟ್ ಮಾಡಿದರು ಆಫೀಸಲ್ಲಿ. ಸೊ ಈ ಥರ ಒಂದು ಸಾಂಗು ಅಂಡರ್ ವಾಟರ್ ತೆಗೀತಾ ಇದ್ದೀವಿ ಅಂತ. ಸೊ ಅದೊಂದು ಹೊಸ ಪ್ರಯತ್ನ ನಂದು ಒಂದಾಗಿತ್ತು. ಸೊ ಡೈರೆಕ್ಟ್ರು ಸ್ಪೆಸಿಫಿಕ್ಲಿ ಇದೇ ಬೇಕು, ಲೈಕ್ ಯಾವುದು ಡಿಸ್ಟರ್ಬೆನ್ಸ್ ಬೇಡ, ಸೊ ಆರ್ಟಿಸ್ಟೇ ಮೇನ್ ನನಗೆ, ಸೊ ಯಾವುದು ಬ್ಯಾಕ್ಗ್ರೌಂಡಲ್ಲಿ ಹಿಂದೆ ಇರೋ ಥರ ಇರಲಿ, ಬಟ್ ಯಾವುದು ಡಿಸ್ಟ್ರಾಕ್ಷನ್ ಬೇಡ ಅಂತ ಅಂದಿದ್ರು. ಸೊ ಅವ್ರಿಗೆ ಏನು ಬೇಕೋ ಮಾಡಿಕೊಟ್ಟಿದ್ದೀನಿ.
ಆ, ಈ ಸಿನಿಮಾನ ನನ್ನ ಪ್ರಕಾರ ಜನನೇ ನಿರೀಕ್ಷೆ ಮಾಡ್ತಾ ಇದ್ರು ಅನ್ಸುತ್ತೆ. love mocktail ಒನ್ ಬಂದಾಗ ಆ, ಆದಿ ಮತ್ತೆ ನಿಧಿಮಾ ಕ್ಯಾರೆಕ್ಟರ್ಗಳು ತೀರ್ಕೊಂಡಾಗ ಈ ಥರ ಒಂದು ಕಾಂಬಿನೇಷನ್ ಬರಬೇಕು ಅನ್ನೋದು ಎಲ್ಲರ, ನಾನು ಕಮೆಂಟ್ಸ್ ಎಲ್ಲ ನೋಡ್ತಾ ಇದ್ದಾಗ ಎಲ್ಲರ ಒಂದು ನಿರೀಕ್ಷೆ ಆಗಿತ್ತು. ಅದು ಈಗ ನಿಜ ಆಗಿದೆ ಅಂತ ಅನ್ಸುತ್ತೆ. ಇಂಥ ಒಂದು ಸಿನಿಮಾನ ನನ್ಗೆ ಡಿಸ್ಟ್ರಿಬ್ಯೂಷನ್ ಮಾಡುವಂಥ ಒಂದು ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ ಅಂದ್ಕೋತೀನಿ. ಒಂದು ಒಳ್ಳೆ ಥಿಯೇಟರ್ ಸೆಟಪ್ ಅನ್ನು ಮಾಡುವ ಒಂದು ಪ್ರಯತ್ನ ನಡೀತಾ ಇದೆ. ಜನ ಇದನ್ನು ಅಕ್ಸೆಪ್ಟ್ ಮಾಡ್ಕೋತಾರೆ ಅನ್ನೋ ಒಂದು ಬಲವಾದ ನಂಬಿಕೆ ಇದೆ. ತಂಡಕ್ಕೆ ಒಳ್ಳೇದಾಗಲಿ.
ಹೇಗಿತ್ತಾ ಅಥವಾ ಆಮೇಲೆ ಓವರ್ ಬಜೆಟ್ ಆಯ್ತಾ, ಹೇಗಿತ್ತು ಅಂತ?
ಎಲ್ರಿಗೂ ನಮಸ್ಕಾರ. ಈ ಹಾಡಾದ್ಮೇಲೆ ಕೊನೆಯದಾಗ ಒಂದು ಫೋಟೋ ಬಿಟ್ಟರು ಡೈರೆಕ್ಟ್ರು. ಈ ಫೋಟೋ ಬಹುಶಃ ಮುಂಚೆನೆ ಬಿಟ್ಟಿದ್ರೆ ಇದಕ್ಕೆ ಬಂಡವಾಳ ಇವ್ರ ಕೈಲಿ ಹಾಕ್ಸ್ಬಿಡ್ತಾ ಇದ್ದೆ. ಇವ್ರು ಇವತ್ತು ಬಿಟ್ಟಿದ್ದಾರೆ ಹುಷಾರಾಗಿ.
ಹಾಡು ನಾವು ಎಲ್ಲ ಮಾಡ್ಬೇಕಾದ್ರೆ ತುಂಬ ಚಾಲೆಂಜಿಂಗ್ ಆಗಿತ್ತು ನಮಗೆ. ಇಮ್ರಾನ್ ಸರ್ನ ಕನ್ವಿನ್ಸ್ ಮಾಡಿ ಎಲ್ಲೆಲ್ಲಿ ಹೋಗಿ ಬಂದ್ವಿ ನಾವು, ಅದಕ್ಕೆ ರೆಕ್ಕಿ ಎಲ್ಲ ಮಾಡ್ಕೊಂಡು ಬಂದ್ವಿ. ಅಲ್ಲಿ ಕೊನೆಯದಾಗೆ ಇಲ್ಲೇ ಶೂಟ್ ಮಾಡೋಂಥ ಅವಕಾಶ ಸಿಕ್ತು ನಮಗೆ. ಇದನ್ನು ಡಿಮ್ಮ ಡಿಫ್ರೆಂಟಾಗಿ ಮಾಡಬೇಕು ಅಂತೇಳಿ ಇಮ್ರಾನ್ ಸರ್ ಕೇಳ್ಕೊಂಡಾಗ ಅವರು ಡಿಫ್ರೆಂಟಾಗಿ ಪ್ಲ್ಯಾನ್ ಮಾಡಿ ಸುಮಾರು ಒಂದು ಒಂದು ಹೆಚ್ಚು ಕಮ್ಮಿ ಒಂದು ಹದಿನೈದು ಸತಿ ಸಿಟ್ಟಿಂಗ್ ಕೂತಿದ್ದೀವಿ ಅವ್ರ ಜೊತೆ, ಇಮ್ರಾನ್ ಸರ್ ಜೊತೆ. ಅವ್ರು ತುಂಬ ಇಂಟ್ರೆಸ್ಟಿಂಗ್ ಆಗಿ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ನಿಮ್ಗೆ ಹಾಡಲ್ಲಿ ನೋಡ್ಬೋದು, ಇಡೀ ಹಾಡಲ್ಲಿ ನಿಮಗೆ ಬಹುಶಃ ಪೃಥ್ವಿ ಮತ್ತು ಮಿಲನ ಇಬ್ಬರೇ ಕಾಣೋದು. ಆದರೆ ಇದು ಹಿಂದೆಗಡೆ ಹೆಚ್ಚು ಕಮ್ಮಿ ನೂರ ಅರವತ್ತು ಜನ ಕ್ರೂ ಮೆಂಬರ್ ಇದ್ದೆ ಅವತ್ತು. ಅವತ್ತು ಬೆಳಗ್ಗೆ ಆರೂವರೆಯಿಂದ ಶೂಟ್ ಶುರು ಮಾಡಿದ್ವಿ. Almost evening seven seven o'clock ತನಕ ಆಯಿತು. ಸ್ಮಾಲಾಗಿ ಡ್ರಿಸ್ಲಿಂಗ್ ಇದ್ದೇ ಇತ್ತು. ಬಟ್ ತುಂಬ ಸಪೋರ್ಟಿವ್ ಆಗಿ ಇಬ್ಬರು ಆರ್ಟಿಸ್ಟ್ಗಳು ಸಪೋರ್ಟ್ ಮಾಡಿದ್ದಾರೆ. ನನಗೆ ನಿಜವಾಗಿ ಹಾಡು ಇಷ್ಟು ಇಷ್ಟು ಚೆನ್ನಾಗಿ ಬಂದಿದೆ ಅಂತ ನನಗೂ ಗೊತ್ತಿರಲಿಲ್ಲ, ಇವತ್ತು ನೋಡಿದ್ದು. ಈ ಫೋಟೋ ತುಂಬ ಸರ್ಪ್ರೈಸಿಂಗ್ ಆಗಿತ್ತು ನನಗೆ. ಮಾತಾಡ್ತೀನಿ ಆಮೇಲೆ ಅವನ ಹತ್ರ. Thank you.